3.5 ಎಕರೆಯಲ್ಲಿ ಅರ್ಕ ಸಹನ ಅಂತಂದೇಳಿ ಒಂದು ವಿಶೇಷವಾದ ಸೀತಾಫಲನ ಸಹ ಬೆಳೀತಾ ಇದ್ದಾರೆ. ಹಾಂ ಹಾಂ ಸರ್.
ಯಾಕಂದ್ರೆ ಇದು ಸೆಲ್ಫ್ ಪಾಲಿನೇಷನ್ ಆಗಲ್ಲ ಇದು.
ಹಾಂ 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 ಸರ್.
ಅದಕ್ಕೋಸ್ಕರ ನಾವು ಆರ್ಟಿಫಿಷಿಯಲ್ ಪಾಲಿನೇಷನ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಅದು ಬಾಲ್ನಗರ ವೆರೈಟಿನೂ ಹಾಕಿದ್ವಿ ನಾವು.
ಹಾಂ
ಒಳ್ಳೆ ಪ್ರಶ್ನೆ ಕೇಳಿದಿರ. ಇದು ಯಾಕೆ ಅನಿಸ್ತಪ್ಪ ಅಂದ್ರೆ, ಆವಾಗ ಅಂತ ಪರಿಸ್ಥಿತಿ ಬಂದಿತ್ತು ನಮಗೆ.
ಹಾಂ ಸರ್. ಹಾಂ ಸರ್.
ನಾವು ಇದನ್ನು ಪೂರಾ ಅಡಿಕೆನೆ ಹಾಕಿದ್ವಿ.
ಹಾಂ ಸರ್.
ಆವಾಗ ಏನಾಯ್ತಪ್ಪ ಅಂದ್ರೆ, ಆ ಟೈಮ್ನಾಗ ಬರಗಾಲ ಬಿತ್ತದು.
ಹಾಂ ಸರ್.
ಬರಗಾಲ ಬಿತ್ತಾಗ ಲಕ್ಷಾನುಗಟ್ಲೆ ಎಕರೆ ಅಡಿಕೆ ತೋಟದೆಲ್ಲ ಒಣಗಿ ಹೋಗಿ ನಮ್ದು
ಹಾಂ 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 ಸರ್. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಎಂದಿನಂತೆ ಯಶಸ್ವಿ ಕೃಷಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ನಾನು ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಹಳುವುದರಹಟ್ಟಿ ಗ್ರಾಮ, ಇಲ್ಲಿ ಟಿ ನಿಂಗಾನಾಯ್ಕ ಅವ್ರನ್ನ ಭೇಟಿಯಾಗಲು ಬಂದಿದ್ದೇನೆ. ಸುಮಾರು ವರ್ಷಗಳಿಂದ ಇವರು ಅರ್ಕ ಸಹನ ಅಂತಂದೇಳಿ ಒಂದು ಸೀತಾಫಲನ ಸುಮಾರು ಒಂದು 4-5 ವರ್ಷದಿಂದ ಬೆಳೀತಾ ಇದ್ದಾರೆ. ಜೊತೆ ಜೊತೆಗೆ ಕೃಷಿಯಲ್ಲಿ ಸುಮಾರು ಒಂದು 4-5 ವರ್ಷದಿಂದ ಇವರು ಅರ್ಕ ಸಹನ ಅಂತಂದೇಳಿ ಬೆಳೀತಾ ಇದ್ದಾರೆ. ಅರ್ಕ ಸಹನದಲ್ಲಿ ಇವರು ಈ ಬೆಳೆ ಮತ್ತೆ ಸಮಗ್ರ ಕೃಷಿ ಮಾಡ್ತಿರೋದ್ರಿಂದ ಸುಮಾರು ಪ್ರಶಸ್ತಿಗಳು ಇವರಿಗೆ ಲಭಿಸಿದವೆ. ಆಮೇಲೆ ಇವರು ಸಮಗ್ರ ಕೃಷಿಯಾಗಿ ಕುರಿ ಸಾಕಾಣಿಕೆ ಮತ್ತು ಜೇನು ಸಾಕಾಣಿಕೆ ಮತ್ತೆ ಮೀನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಎರೆಹುಳು ಗೊಬ್ಬರ, ವಿವಿಧ ಜಾತಿಯ ಹಣ್ಣಿನ ಸಸ್ಯಗಳನ್ನು ಸಹ ಬೆಳೆಸಿದ್ದಾರೆ. ಸುಮಾರು ಒಂದು 2 ಎಕರೆ ಬರುತ್ತೆ ಅಂತ ಇದು 3.5 ಎಕರೆಯಲ್ಲಿ ಅರ್ಕ ಸಹನ ಅಂತಂದೇಳಿ ಒಂದು ವಿಶೇಷವಾದ ಸೀತಾಫಲನ ಸಹ ಬೆಳೀತಾ ಇದ್ದಾರೆ.
3.5 ಎಕರೆ,
ಅದಾಗಿ ಇವರಿಗೆ ಕೃಷಿ ಇಲಾಖೆ ಕಡೆಯಿಂದ ತೋಟಗಾರಿಕೆ ಮತ್ತು ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಚಿತ್ರದುರ್ಗ ಕಡೆಯಿಂದ ಇವರಿಗೆ ಶ್ರೇಷ್ಠ ಕೃಷಿಕ ಎನ್ನುವ ಪ್ರಶಸ್ತಿ ಕೂಡ ಲಭಿಸಿದೆ. ಹಾಗೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಇಲಾಖೆ ಶಿವಮೊಗ್ಗ ಅಲ್ಲಿನೂ ಸಹ ಇವರಿಗೆ ಶ್ರೇಷ್ಠ ಕೃಷಿಕ ಎನ್ನುವ ವಿಶೇಷವಾದ ಒಂದು ಪ್ರಶಸ್ತಿ ಸಹ ಲಭಿಸುತ್ತೆ. ಅದಾದ್ಮೇಲೆ ಇವರಿಗೆ ವಿಜಯ ಕರ್ನಾಟಕ ಪತ್ರಿಕೆಯವರು ಸಹ ಇವ್ರ ಬಗ್ಗೆ ಆರ್ಟಿಕಲ್ ಬರೆದಿದ್ದಾರೆ. ಮೇಲಾಗಿ ಅವರು ಸೂಪರ್ ಸ್ಟಾರ್ ರೈತ ಎನ್ನುವ ಒಂದು ಪ್ರಶಸ್ತಿನ ಸಹ ಇವರಿಗೆ ಲಭಿಸುತ್ತೆ. ಆಮೇಲೆ ರಾಷ್ಟ್ರೀಯ ಸಂಶೋಧನಾ ಸಂಸ್ಥೆ ಬೆಂಗಳೂರು IHR ಕಡೆಯಿಂದ ಇವರಿಗೆ ಅಲ್ಲಿಯೂ ಸಹ ರಾಷ್ಟ್ರೀಯ ಪ್ರಶಸ್ತಿ, ರಾಷ್ಟ್ರೀಯ ರೈತ ಪ್ರಶಸ್ತಿ ಸಹ ಲಭಿಸುತ್ತೆ. ಸರ್ ಮೊದಲನೇದಾಗಿ ಸರ್ ನಮಸ್ತೆ.
ನಮಸ್ತೆ. ನಮಸ್ತೆ.
ಮೊದಲನೇದಾಗಿ ಸೊ ಇದು ಸೀತಾಫಲ ಎಷ್ಟು ಎಕರೆ ಇದೆ ಸರ್ ಇಲ್ಲಿ?
ನಮ್ದು ಸೀತಾಫಲದಲ್ಲಿ ಇದು ಮುಖ್ಯವಾಗಿ ಹಾಕಿರೋದು ಅರ್ಕಾಸಾನ ಅಂತ ಹಾಕಿದೀವಿ ನಾವು.
ಹಾಂ ಸರ್.
IHR ಸಂಸ್ಥೆಯಿಂದ ಬಿಡುಗಡೆ ಮಾಡಿರ್ತಕ್ಕಂಥ, ಸಂಶೋಧನೆ ಮಾಡಿ ಬಿಡುಗಡೆ ಮಾಡಿರ್ತಕ್ಕಂಥ ಇದು ಸೀತಾಫಲದ ಹೊಸ ಹೈಬ್ರಿಡ್ ವೆರೈಟಿ ಇದು.
ಹಾಂ ಸರ್. ಹಾಂ ಸರ್.
ಇದು ಅರ್ಕಾಸಾನ ಅಂತ ವೆರೈಟಿ ಹೆಸರು.
ಹಾಂ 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 ಹಾಂ
ಇದರ ಜೊತೆಗೆ ಮಹಾರಾಷ್ಟ್ರದಿಂದ ಬಿಡುಗಡೆ ಆಗಿರ್ತಕ್ಕಂಥ NMK gold ಕೂಡ ಒಂದು ಸ್ವಲ್ಪ ಹಾಕಿದ್ದೀನಿ.
ಹಾಂ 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 ಸರ್.
ಇದರ ಜೊತೆಗೆ ಇದಕ್ಕೆ ಸೋರ್ಸ್ ಆಗಿ ಒಂದಿಷ್ಟು ಬಾಲ್ನಗರ ವೆರೈಟಿನೂ ಹಾಕಿದ್ದೀನಿ.
ಹಾಂ ಹಾಂ ಸರ್.
ಯಾಕಂದ್ರೆ ಇದು ಸೆಲ್ಫ್ ಪಾಲಿನೇಷನ್ ಆಗಲ್ಲ ಇದು.
ಹಾಂ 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 ಸರ್.
ಅದಕ್ಕೋಸ್ಕರ ನಾವು ಆರ್ಟಿಫಿಷಿಯಲ್ ಪಾಲಿನೇಷನ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಅದು ಬಾಲ್ನಗರ ವೆರೈಟಿನೂ ಹಾಕಿದ್ವಿ ನಾವು.
ಹಾಂ ಸರ್. ಸರ್, ಆಮೇಲೆ ವಿಶೇಷವಾಗಿ ನಮ್ಮ ಚಿತ್ರದುರ್ಗ ಏರಿಯಾ ಸರೌಂಡ್ ಈ ಭಾಗ ಏನೈತಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಅಡಿಕೆ ಅಡಿಕೆ ಅಂತ ಸುಮಾರು ಜನ ಅಡಿಕೆ ಜಾಸ್ತಿ ಬೆಳೀತಾ ಇದಾರೆ.
ಹೌದು,
ಸೊ ನೀವಿಲ್ಲಿ ಬೆಳೆದಿರೋಂಥ ಸೀತಾಫಲ ಒಂದು ಸ್ವಲ್ಪ ನಮ್ಮ ಏರಿಯಾಕ್ಕೆ, ಈ ಏರಿಯಾಕ್ಕೆ ಒಂದು ಸ್ವಲ್ಪ ವಿಶೇಷವಾಗಿ ಕಾಣ್ತೈತೆ ಸರ್. ನೀವು ಅಡಿಕೆ ಬಿಟ್ಟು ವಿಶೇಷವಾಗಿ ನೀವು ಸೀತಾಫಲನೇ ಮಾಡ್ಬೇಕು ಅಂತ ಯಾಕಂತ ಅನಿಸುತ್ತೆ ಸರ್?
ಒಳ್ಳೆ ಪ್ರಶ್ನೆ ಕೇಳಿದಿರ. ಇದು ಯಾಕೆ ಅನಿಸ್ತಪ್ಪ ಅಂದ್ರೆ, ಆವಾಗ ಅಂತ ಪರಿಸ್ಥಿತಿ ಬಂದಿತ್ತು ನಮಗೆ.
ಹಾಂ ಸರ್. ಹಾಂ ಸರ್.
ನಾವು ಇದನ್ನು ಪೂರಾ ಅಡಿಕೆನೆ ಹಾಕಿದ್ವಿ.
ಹಾಂ ಸರ್.
ಆವಾಗ ಏನಾಯ್ತಪ್ಪ ಅಂದ್ರೆ, ಆ ಟೈಮ್ನಾಗ ಬರಗಾಲ ಬಿತ್ತದು.
ಹಾಂ ಸರ್.
ಬರಗಾಲ ಬಿತ್ತಾಗ ಲಕ್ಷಾನುಗಟ್ಲೆ ಎಕರೆ ಅಡಿಕೆ ತೋಟದೆಲ್ಲ ಒಣಗಿ ಹೋಗಿ, ನಮ್ದು ಅದ್ರ ಜೊತೆಗೆ ಒಣಗಿ ಹೋದಿಗೆ ಆದ್ಮೇಲೆ ಇದರಲ್ಲೇ ನಾವು ತೋಟಗಾರಿಕೆಯಲ್ಲೇ ಏನೇ ಆದ್ರೂ ನಾವು ಒಂದು ಮಾಡಬೇಕು ಅಂತ ಒಂದು ದೃಢ ಸಂಕಲ್ಪ ಇತ್ತು ಅವಾಗ.
ಹಾಂ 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 ಸರ್. ಹಾಂ ಸರ್. ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ನಾವು ರಿಸರ್ಚ್ ಮಾಡ್ಕೊಂತ ಹೋದಾಗ ಒಣ ಬೇಸಾಯ, ಆಮೇಲೆ ಬರ ನಿರೋಧಕ, ಆಮೇಲೆ ಮಳೆ ಕೊರತೆ ಇದ್ರೂ, ನೀರ್ ಕೊರತೆ ಇದ್ರು ಮಳೆಗಾಲಕ್ಕೂ ಬೆಳ್ಕೋಬಹುದು ಅಂತ ಒಂದು ತಳಿ ಇದು ಅಂತ ಒಂದು ಆರ್ಟಿಕಲ್ ನಲ್ಲಿ ಬಂದಿತ್ತು ಪ್ರಜಾವಾಣಿಯಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ. ಹಾಂ ಹಾಂ ಸರ್.
ಅದನ್ನ ನೋಡಿ ನಾನು ಇನ್ಸ್ಪೈರ್ ಆಗಿ ಇದ್ರ ಬಗ್ಗೆ ನಾವು ಹೆಚ್ಚಿನ ಒಂದು ವಿಚಾರ ತಿಳ್ಕೊಳ್ಳಿಕ್ಕೆ ಬಿಜಾಪುರ ಅಲ್ಲೆಲ್ಲ ಹೋಗಿ ನೋಡ್ಕೊಂಡು ಆದ್ಮೇಲೆ ಇದನ್ನ ಹಾಕಿದ್ದು ನಾವು.
ಹಾಂ ಸರ್. ಹಾಂ ಹಾಂ. ಅಂದರೆ ಸರ್, ನೀವು ಅಲ್ಲಿ ಬಿಜಾಪುರ ಏರಿಯಾದಾಗ ಹಾಕಿರ್ತಾರೆ, ಅಲ್ಲಿಗೆ ಹೋಗಿ ನೋಡ್ಕೊಂಡು ತಿಳ್ಕೊಂಬಂದು ಇಲ್ಲಿ ಹಾಕಿದಿರಿ.
ತಿಳ್ಕೊಂಬಂದು ಸುಮಾರು 4-5 ವರ್ಷ ಆದ್ಮೇಲೆ ನಾನು ಹಾಕಿದ್ದು. ಇದ್ರ ಬಗ್ಗೆ ಕೂಲಂಕುಷವಾಗಿ ನಾನು ಸಾಕಷ್ಟು ತಿಳ್ಕೊಂಡು ಆದ್ಮೇಲೆ ಹಾಕಿದ್ದು ನಾನು ಇದನ್ನ.
ಹಾಂ ಸರ್. ಹ್ಞೂ ಹ್ಞೂ ಸರ್, ಅಂದರೆ ಇಲ್ಲಿ ಸೀತಾಫಲ ಬೆಳೆಯೋದಕ್ಕಿಂತ ಮುಂಚೆ ಈ ಪ್ಲಾಟಲ್ಲಿ ಯಾವ ಬೆಳೆ ಬೆಳೀತಾ ಇದ್ರಿ ಸರ್?
ನಾವು ಸೀತಾಫಲ ಬೆಳೆಯೋದ್ಕಿಂತ ಮುಂಚೆ ಇಲ್ಲಿ ಮೆಕ್ಕೆಜೋಳ, ಆಮೇಲೆ ಹತ್ತಿ ಇವೆಲ್ಲ ಬೆಳಿತಾ ಇದ್ವಿ, ಅವರೆಕಾಯಿ, ಆಮೇಲೆ ಅಡಿಕೆ ಹಾಕಿದ್ವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಡಿಕೆ ಹಾಕಿ ಅದು ಬೋರ್ವೆಲ್ ಒಣಗಿ ಹೋಯ್ತಲ್ಲ, ಆಮೇಲೆ ಮತ್ತೆ ನಾವು ತಿರ್ಗಾ ಬೋರ್ವೆಲ್ ಕೊಡಿಸ್ಲಿಕ್ಕೆ ಹಣಕಾಸಿನ ಆರ್ಥಿಕ ಪರಿಸ್ಥಿತಿ ಇದ್ದಿಲ್ಲ.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಇರೋ ಬೋರ್ನಲ್ಲೇ ಅದು ಒಣ ಬೇಸಾಯದಲ್ಲಿ ಬರ್ತಕ್ಕಂಥ ಇದು ಡ್ರೈ ಲ್ಯಾಂಡ್ ನಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಇದು ಒಂದು ಸಾಂಪ್ರದಾಯಿಕ ಬೆಳೆ, ಗುಡ್ಡಗಾಡಿನಲ್ಲೇ ಬೆಳಿತಿದ್ರಲ್ಲ, ಅದಕ್ಕೋಸ್ಕರ ನಮಗಿದು ಸೂಟ್ ಆಗುತ್ತೆ ಅಂತ ನಾವು ಇದ್ರ ಬಗ್ಗೆ ಮಹಾರಾಷ್ಟ್ರ, ಬಿಜಾಪುರ ಆ ಕಡೆ ಎಲ್ಲ ಹೋಗಿ ತಿಳ್ಕೊಂಡು ಆಮೇಲೆ ಹಾಕಿದ್ವಿ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ. ಹೌದೌದು ಸರ್. ಹಾಂ ಹಾಂ ಸರ್, ಆಮೇಲೆ ನಮ್ಮದು ಇನ್ನೊಂದು ಕ್ವಶನ್ ಇದೆ ಸರ್. ಈಗ ನೀವೇನಿದು ಅರ್ಕ ಸಹನ ಸಸಿ ಅಂತಂದ್ರಲ್ಲ ಸರ್, ಈ ಸಸಿನ ಎಲ್ಲಿಂದ ತರಿಸಿದ್ರಿ ಸರ್? ಸ್ಟಾರ್ಟಿಂಗ್ ಒಂದು ಯಾವ ಪ್ರೈಸಿಗೆ ತರಿಸಿದ್ರಿ ಸರ್ ಸ್ಟಾರ್ಟಿಂಗ್?
ಸ್ಟಾರ್ಟಿಂಗು ನಾವು ಸೊಸೆ ಬಗ್ಗೆ ನಮಗೆ ಮಾಹಿತಿ ಗೊತ್ತಾಗ್ಲಿಲ್ಲ ನಮಗೆ.
ಹಾಂ.
ಆಮೇಲೆ ತಿಳ್ಕೊಂಡಾಗ IHR ನಲ್ಲಿ ಇದು ಸೊಸೆ ಇರೋದು ಗೊತ್ತಾಯ್ತು.
ಹ್ಞೂ ಹ್ಞೂ.
ಅಲ್ಲಿಂದಾನೇ ನಾವು ಸ್ಟಾರ್ಟಿಂಗ್ ಒಂದೇ ಸಲ ಸಿಗ್ಲಿಲ್ಲ ನಮಗೆ.
ಅಂದರೆ ಎಲ್ಲಿ, ಬೆಂಗಳೂರಿಂದ ಸರ್?
ಬೆಂಗಳೂರು IHR ನಲ್ಲಿ ಸಿಕ್ತು.
ಹಾಂ ಹಾಂ ಸರ್.
ಆ ಟೈಮ್ನಾಗ ಒಂದೇ ಸಲ ಸಿಗ್ಲಿಲ್ಲ.
ಹಾಂ ಸರ್.
ಇದು ಮೊದಲು ಆರ್ಡರ್ ಕೊಡಬೇಕು, ಇಂಡೆಂಟ್ ಕೊಡಬೇಕು, ಆಮೇಲೆ ಸೊಸೆ ರೆಡಿ ಮಾಡಿ ಕೊಡ್ತಾರೆ ನಮಗೆ.
ಅಂದರೆ ಮುಂಚೆನೇ ನಾವು ಅವರಿಗೆ ಆರ್ಡ್ರ್ ಹಾಕಿರ್ಬೇಕು.
ಹೌದೌದು, ಇಂಡೆಂಟ್ ಆರ್ಡರ್ ಹಾಕಿರ್ಬೇಕು.
ಆರ್ಡ್ರ್ ಹಾಕಿದ್ರೆ ಮಾತ್ರ ಅವ್ರು ಸರ್.
ನಾವು ಆರ್ಡರ್ ಹಾಕಿದ್ದಿಲ್ಲಲ್ಲ, ಅದಕ್ಕೋಸ್ಕರ 1 ಎಕರೆಗೆ ಆಗುವಷ್ಟು ಅಷ್ಟೇ ಕೊಟ್ರು ನಮಗೆ ಮೊದಲನೇ ವರ್ಷ.
ಹಾಂ ಸರ್. ಹಾಂ ಹಾಂ.
ಆಮೇಲೆ ಹಾಕಿದ್ವಿ.
ಹಾಂ
ಆಮೇಲೆ ಹಂತ ಹಂತವಾಗಿ ಇವಾಗ ಒಂದೊಂದು ಎಕರೆ ಎಷ್ಟೆಂಟು ಮಾಡ್ಕೊಂತ ಇವಾಗ 3.5 ಎಕರೆನೂ Arkha Sahana ಹಾಕಿದ್ವಿ ನಾವು.
ಹಾಂ Okay sir.
3.5 ಎಕರೆ Arkha Sahana ಹಾಕಿದ್ವಿ.
ಹಾಂ ಸರ್.
ಈಗ ಒಳ್ಳೆ ಗಿಡಗಳು ಬೆಳವಣಿಗೆ ಇದೆ.
ಹ್ಞೂ ಹ್ಞೂ ಹ್ಞೂ.
ಇದ್ರ ಬಗ್ಗೆ ನಮಗೆ
ಹಾಂ ಸರ್.
ನೆಮ್ಮದಿ ಇದೆ.
ಓಕೆ ಸರ್. ಅದಾದ್ಮೇಲೆ ಸರ್, ಈಗ ಕೆಲವೊಂದು ನಾವು ಅಡಿಕೆ ಸಸಿ ಹಾಕುವಾಗ ಹಿಂಗೆ ದಾಯ ಅಂತ ಮಾಡಿರ್ತೀವಿ. ಇಲ್ಲಿ ಸಹ ಅದೇ ಥರನೇ ದಾಯ ಇದೆ. ಅಂದ್ರೆ ಸಸಿಯಿಂದ ಸಸಿಗೆ ಮತ್ತೆ ಹಿಂಗೆ ಬಗಲ ಅದೆಲ್ಲ ಎಷ್ಟೆಷ್ಟು ಕ್ರಮದಲ್ಲಿ ಹಾಕ್ಬೇಕು?
ಇದ್ರ ಮೆಜರ್ಮೆಂಟ್ ಹೇಳ್ಬೇಕಪ್ಪ ಅಂದ್ರೆ ಸಾಲಿನಿಂದ ಸಾಲಿಗೆ 15 ಅಡಿ ಇದೆ, 15 ಅಡಿ ಇದೆ.
ಹಾಂ ಸರ್. ಸಾಲಿಂದ ಸಾಲಿಗೆ 15 ಅಡಿ,
ಗಿಡದಿಂದ ಗಿಡಕ್ಕೆ 12 ಅಡಿ ಇದೆ.
ಗಿಡದಿಂದ ಗಿಡಕ್ಕೆ 12 ಅಡಿ, ಸಾಲಿಂದ ಸಾಲಿಗೆ 15 ಅಡಿ ಡಿಸ್ಟೆನ್ಸು.
ಹಾ, ಹೌದೌದು.
ಹಾಂ ಸರ್.
ಇದು ಸೈಂಟಿಸ್ಟ್ ಅವ್ರದ್ದು ರೆಕಮೆಂಡ್ ಪ್ರಕಾರನೇ ಮಾಡಿದೀವಿ ನಾವು.
ಹಾಂ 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 ಸರ್. ಸರ್, ಈಗ ನಾವು ಸ್ಟಾರ್ಟಿಂಗ್ ಮೊದಲನೇ ವರ್ಷದಾಗೆ ಸಸಿ ನಾಟಿ ಮಾಡ್ತೀವಿ ಸರ್.
ಹಾ,
ಸಸಿ ನಾಟಿ ಮಾಡಿದಾಗ ನಾವು ಈ ಭೂಮಿ ಸಿದ್ಧತೆ ಮತ್ತು ಮುಂಜಾಗ್ರತೆ ಕ್ರಮಗಳು ಅಂತ ಏನಾದ್ರು ಮಾಡ್ಕೊಂಡಿರ್ಬೇಕಾ ಯಾವ ಥರ?
ಆ ಥರ ಏನು ಇಲ್ಲ, ಇದು ಕಾಡು ಜಾತಿ ಇದ್ದಂಗೆ.
ಏನು? ಹಾಂ ಸರ್.
ಆ ಥರ ಏನು ಕಾಳಜಿ, ಅತಿ ಕಾಳಜಿ ವಹಿಸ್ಬೇಕಂತ ಏನಿಲ್ಲ.
ಹಾಂ ಸರ್.
ಸುಮ್ಮನೆ ಗಿಡ ನಾಟಿ ಮಾಡಿದ್ವಿ ನಾವು, ಅದು ಸುಮ್ಮನೆ ಬೆಳ್ಕೊಂಡು ಈ ಥರ ಆಗಿದೆ.
ಹಾಂ ಸರ್.
ಆ ಥರ ಏನು ವಿಶೇಷವಾಗಿ ಬೇರೆ ಹಣ್ಣಿನ ಗಿಡಗಳ ಥರ ದಾಳಿಂಬೆ ಆ ಥರ ಏನು ವಿಶೇಷವಾಗಿ ಕಾಳಜಿ ವಹಿಸೋ ಏನು ಬೇಕಾಗಿಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದಕ್ಕೇನಂತ ರೋಗ ಕೀಟನೂ ಬರಲ್ಲ.
ಹಾಂ ಸರ್.
ಯಾಕಂದ್ರೆ ಈಗ ನೀರು ಸ್ವಲ್ಪ ಒನ್ ಟೈಮ್ ಕೊಡ್ಲಿದ್ರು ನಡೀತದೆ, ಇದ್ರೂ ಕೊಡ್ಬೋದು, ಇಲ್ಲ ಅಂದ್ರೂ ಸ್ವಲ್ಪ ತಡ್ಕೊಂತದ ಇದು, ಅಂತ ಜಾತಿ ಇದು.
ಹ್ಞೂ ಹ್ಞೂ. ಓಕೆ. ಹಾಂ ಸರ್. ಅಂದರೆ ಸರ್, ಎಷ್ಟು ದಿನಕ್ಕೊಮ್ಮೆ ನೀರು ಬಿಡ್ಬೇಕು ಸರ್? ಈಗ ಅಡಿಕೆಗೆ ಸುಮಾರು 3-4 ದಿನಕ್ಕೊಮ್ಮೆನಾದ್ರೂ ಕಂಪಲ್ಸರಿ ನೀರು ಕೊಡ್ತಾರೆ. ವಾರದ 1-2 ನೀರಾದ್ರೂ ಮಾಡೇ ಮಾಡ್ತಾರೆ. ಇದಕ್ಕೆ ನೀರು ಅಂದ್ರೆ ಎಷ್ಟು ದಿನ
ನೀರಂದ್ರೆ ಇದಕ್ಕೆ ಮಳೆಗಾಲದಲ್ಲಿ ನೀರ್ ಕೊಡೋದೇ ಬೇಕಾಗಿಲ್ಲ, ಚಳಿಗಾಲದಲ್ಲೂ ನೀರೇ ಬೇಕಾಗಿಲ್ಲ ಇದಕ್ಕೆ.
ಬೇಕಾಗಿಲ್ಲ? ಹಾಂ ಸರ್. ಹಾಂ ಸರ್.
ಚಳಿಗಾಲದಲ್ಲಿ ನೀರು ಕೊಟ್ರೆ ಗಿಡನೇ ಬೆಳವಣಿಗೆ ಆಗಲ್ಲ, ಬೆಳೆ ಫೇಲ್ ಆಗುತ್ತೆ.
ಹ್ಞೂ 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 ಹ್ಞೂ.
ಅಪ್ ಟು ಮಾರ್ಚ್ ತನಕ ನೀರೇ ಕೇಳಲ್ಲ ಇದು.
ಹಾಂ ಸರ್.
ಮಾರ್ಚ್ ತನಕ ಗಿಡ ರೆಸ್ಟ್ನಾಗಿರ್ತವೆ.
ಹಾಂ ಸರ್.
ಮಾರ್ಚ್ ಆದ್ಮೇಲೆ ನಾವು ಫೆಬ್ರವರಿ ಮಾರ್ಚ್ ಫಸ್ಟಿಗೆ ಚಾಟ್ನಿ ಮಾಡ್ತೀವಲ್ಲ, ಚಾಟ್ನಿ ಮಾಡಿ ಆದ್ಮೇಲೆ ಗಿಡ ಚಿಗುರು ಬರ್ತಾವೆ.
ಹಾಂ ಸರ್. ಹಾಂ ಸರ್.
ಚಿಗುರು ಬಂದಾಗ ಸ್ವಲ್ಪ ಸ್ವಲ್ಪ ನೀರು ಬಿಡ್ಬೇಕು, ಸ್ವಲ್ಪ ಮಟ್ಟಿಗೆ.
ಹೋ ಹೋ.
ಆವಾಗ ಮಾರ್ಚಿಂದ ನೀರು ಬಿಡ್ಬೇಕು.
ಮಾರ್ಚಿಂದ ಒಂದು ತಿಂಗಳು 2 ತಿಂಗಳು ಅಷ್ಟೇ, ಮತ್ತೆ ಅಷ್ಟೊತ್ತಿಗೆ ಮಳೆ.
ಹಾ ಹಾ ಏಪ್ರಿಲ್ ಮೇ ತಿಂಗಳಿಗೆ ಸ್ವಲ್ಪ ಜಾಸ್ತಿ ನೀರು ಕೊಡ್ಬೇಕಷ್ಟೆ.
Okay okay sir.
ಆವಾಗ ಕಾಯಿ ಸ್ವಲ್ಪ ಗೋಲಿ ಟೈಪ್ ಬರುತ್ತಲ್ಲ, ಈಗ ನಮ್ದು ಇದೆಯಲ್ಲ, ಈಗ ಗೋಲಿ ಟೈಪ್ ಬರ್ತಾ ಇದೆಯಲ್ಲ, ಈಗ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಕೇಳ್ತದೆ.
ಹಾಂ ಹಾಂ. ಅದೇ ಅದೇ ಒಂದೊಂದು ಗೋಲಿ ಟೈಪ್. Okay sir.
ಜಾಸ್ತಿ ಅಂದ್ರೆ ಒಂದು ವಾರಕ್ಕೆ ಒಂದು ಟೈಮ್ ಬಿಡ್ಬೇಕು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಅದೇ ಅತಿ ಹೆಚ್ಚಿಗೆ ನೀರು ಬಿಟ್ರು ಅತಿ ಹೆಚ್ಚಿಗೆ ನೀರು ಕೇಳಲ್ಲ ಅದು.
ಹಾಂ ಸರ್. ಹಾಂ, ಒಂದು ಸೆಕೆಂಡ್.
ಅಂದ್ರೆ ಈಗ ನಾವು ಬೆಳೀತಾ ಇರೋದು ನ್ಯಾಚುರಲ್ ಆಗಿ, ಅದು ನ್ಯಾಚುರಲ್ ಆಗಿನೇ ಸೆಟ್ ಆಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದಕ್ಕೇನು ಅಂತ ಏನು ಭಾರಿ ಗೊಬ್ಬರನೂ ಕೊಡ್ಬೇಕಂತೇನಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ಎಲೆ ಎಲ್ಲ ಚಳಿಗಾಲದಲ್ಲಿ ಉದುರ್ಸಿದಾವಲ್ಲ, ಮರದ ಕೆಳಗಡೆ ಉದುರ್ಸಿದಾವಲ್ಲ, ಅದೇ ಗೊಬ್ಬರ ಮಾಡ್ಕೊಂಡು ಅಲ್ಲೇ ಸೂಕ್ಷ್ಮಾಣುಜೀವಿಲ್ಲ ತಯಾರು ಮಾಡ್ಕೊಂತದೆ.
ಹಾಂ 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 ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಆದಷ್ಟು ನಾವು ಇದ್ರೆ ಕೊಟ್ಟಿಗೆ ಗೊಬ್ಬರ ಅಂತವು ಕೊಟ್ರೆ ಒಳ್ಳೇದು.
ಹ್ಞೂ ಹ್ಞೂ ಸರ್. ಅದಾದಮೇಲೆ ಈಗ ನಾವು ಇವತ್ತು ಇನ್ಕ್ಲೂಡಿಂಗ್ ಇವತ್ತು ನಾವು ಅಡಿಕೆ ಸಸಿಗೂ ಸಹಿತ ಮೊದಲೆಲ್ಲ ಸ್ಪ್ರೇ ಮಾಡ್ತಿರ್ಲಿಲ್ಲ. ಈಗ ಅಡಿಕೆಗೂ ಸಹ ನಾವು ಯಥೇಚ್ಛವಾಗಿ ಸ್ಪ್ರೇ ಮಾಡೋಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತೆ. ಅದೇ ಥರ ಇದರಲ್ಲಿ ಏನಾದರೂ ಸ್ಪ್ರೇ ಆ ಥರ ಏನಾದ್ರು ಇರ್ತೈತೆ ಸರ್?
ಇದರಲ್ಲಿ ಸರ್ ಸ್ಪ್ರೇ ಅಂದ್ರೆ ಇದಕ್ಕೆ ಒಂದು ಹಿಟ್ಟು ತಿಗಣೆ ಅಂತ ಮಿಲಿ ಬಗ್ ಅಂತ ಬರುತ್ತೆ, ಅದಕ್ಕೆ ಒಂದ್ ಎರಡು ಟೈಮ್ ಸ್ಪ್ರೇ ತಗೊಂತೀವಿ ನಾವು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಅದು ಒಂದು ಕರಾಟೆ ಆಗಲಿ, ಕಾನ್ಫಿಡರ್ ಆಗಲಿ, ರೋಗರ್ ಆಗಲಿ ಅಂತ ಒಂದು 2-3 ಟೈಮ್ ಸ್ಪ್ರೇ ತಗೊಂಡ್ರೆ ಅಲ್ಲಿಗೆ ಕ್ಲಿಯರ್ ಆಗುತ್ತೆ.
ಹಾಂ ಸರ್. ಹಾಂ
ಆಮೇಲೆ ಅಂತ ಏನು ಇದು ಫಂಗಸ್ ರೋಗ ಏನು ಅಂತ ಬರಲ್ಲ.
ಹಾಂ ಹಾಂ ಹಾಂ
ಅದ್ರ ಜೊತೆಗೆ ಒನ್ ಟೈಮ್ ಫಂಗಸ್ ಹೊಡಿಬೋದು.
ಹಾಂ ಸರ್, ಬರ್ರಿ ಸರ್ ಹಂಗೆ. ಹಾಂ ಸರ್.
ಅದ್ರ ಜೊತೆಗೆ ಇದಕ್ಕೆ ಬರೋದೇನಪ್ಪಾ ಅಂದ್ರೆ ಮುಖ್ಯವಾಗಿ ಬರೋದು ಹೂಜಿ ಅಟ್ಯಾಕ್ ಆಗುತ್ತೆ.
ಹಾಂ ಸರ್. ಹಾಂ ಸರ್. ಓಹೋ, ಊಜಿ.
ಹೂಜಿಗೆ ನಾವು ಫ್ರೂಟ್ ಫ್ಲೈ ಹಾಕ್ತಿವಿ, ಹೂಜಿ ಟ್ರಾಪ್ ಹಾಕ್ತಿವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದರಿಂದ 90% ಕಂಟ್ರೋಲ್ ಆಗುತ್ತೆ.
ಹಾಂ ಹಾಂ ಸರ್.
ಅದ್ರ ಜೊತೆಗೆ ಸ್ವಲ್ಪ ಒಂದೆರಡು ಟೈಮ್ ಕೀಟನಾಶಕ ಹೊಡ್ಕೊಂಡ್ರೆ ಅಲ್ಲಿ ಸರಿ ಹೋಗುತ್ತೆ.
ಹಾಂ ಹಾಂ. ಒಟ್ಟು ಅಂದರೆ ಈ ಮಿಲಿ ಬಗ್ಸ್ ಏನು ಹೇಳಿದ್ರಲ್ಲ ಸರ್, ಇದು ಯಾವ ಟೈಮಲ್ಲಿ ಕಾಡ್ಬೋದು ಸರ್ ಈ ಸಸಿಗ ಅಂದಾಜು?
ಮಿಲಿ ಬಗ್ಗೆ ಯಾವ ಟೈಮ್ ಆದ್ರೂ ಟೈಮಿಂಗ್ಸ್ ಏನಿಲ್ಲ, ಯಾವುದೇ ಸಂದರ್ಭದಲ್ಲೂ ಬರ್ಬೋದು ಅದು.
ಹಾಂ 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 ಸರ್.
ಅಂದ್ರೆ ಪ್ಲಾಟ್ ಸ್ವಚ್ಛ ಇರಬೇಕು, ನಮ್ದು ಇದೆ ಅಲ್ಲ ಸ್ವಚ್ಛ, ಆ ತರ ಸ್ವಚ್ಛ ಇರಬೇಕು.
ಹಾಂ ಸರ್. ಹಾಂ ಹಾಂ ಹಾಂ
ಮಿಲಿ ಬಗ್ ಬರೋದು ಏನಪ್ಪಾ ಅಂದ್ರೆ ಮುಖ್ಯವಾಗಿ ಇದು ಇರುವೆ ಮತ್ತು ಗೊದ್ದದಿಂದ ಬರುತ್ತದು.
ಹಾಂ ಸರ್. ಹಾಂ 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 ಹಾಂ.
ಅದು ಒಂದು ಅಂಟು ದ್ರಾವಣ ಸ್ರವಿಸುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆ ಅಂಟು ದ್ರಾವಣದಿಂದ ಅದು ತಿನ್ಲಿಕ್ಕೆ ಬರುತ್ತದು ಇಲಿ ಗೊದ್ದ ಅವು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಅದು ಏನ್ ಮಾಡುತ್ತೆ ಅಂದ್ರೆ ಒಂದ್ ಗಿಡದಲ್ಲಿ ಮಿಲಿ ಬಗ್ಗಿದ್ರೆ ಇನ್ನೊಂದು ಗಿಡಕ್ಕೆ ಅವು ಇಲಿ ಇದು ಗೊದ್ದ ಆಮೇಲೆ ಇರುವೆ ಒಂದ್ ಗಿಡದಿಂದ ಇನ್ನೊಂದು ಗಿಡಕ್ಕೆ ಅವೇ ತಗೊಂಡು ಹೋಗ್ತವೆ, ಸ್ಪ್ರೆಡ್ ಮಾಡ್ತಾವು.
ಹಾಂ ಸರ್. ಹ್ಞೂ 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 ಹ್ಞೂ.
ಆ ತರ ಅದನ್ನ ಸ್ವಲ್ಪ ಔಷಧಿ ಹೊಡ್ಕೊಂಡ್ರೆ ಅಲ್ಲಿ ಸರಿ ಹೋಗುತ್ತೆ.
ಹಾಂ ಸರ್. ಸರ್, ಈಗ ನೀವು ಹೇಳಿದ್ರಿ ಇದು ಯಾವುದೇ ರೀತಿಯ ಸ್ಪ್ರೇಗಳ ಅವಶ್ಯಕತೆ ಇಲ್ಲ, ಏನು ಈ ಥರ ಒಂದು ಮೈಟ್ಸ್ಗಳು ಅಥವಾ ಈ ಥರ ಏನಾದ್ರು ಪ್ರಾಬ್ಲಮ್ ಇದ್ದಾಗ ಒಂದು ಸ್ಪ್ರೇ ಮಾಡಿದರೆ ಆಯಿತು ಅಂತಂತ ಹೇಳಿದ್ರಿ. ಸೊ ಅದಾದಮೇಲೆ ನಾವು ಸ್ಟಾರ್ಟಿಂಗಿಂದ ಹಿಡಿದು ಒಂದು ವರ್ಷಕ್ಕೆ ಸರ್, ಒಂದು ಸಸಿ ಬೇಡ, ಒಂದು ಎಕರೆಗೆ ಸರ್ ಒಂದು ವರ್ಷಕ್ಕೆ ಎಷ್ಟು ಖರ್ಚು ಬರ್ಬೋದು ಸರ್? ಅಂದರೆ ಸ್ಟಾರ್ಟಿಂಗ್ ಇದು ಎಷ್ಟನೇ ವರ್ಷಕ್ಕೆ ಕಟಾವು ಬರುತ್ತೆ ಹೇಳ್ರಿ ಸರ್ ಹಾಕಿದ್ಮೇಲೆ?
ಸರ್, ಇದು ಮೊದಲನೇ ವರ್ಷನೇ ಕಟಾವು ಬರುತ್ತೆ.
ಹಾಂ ಸರ್.
ಬಟ್ ನಮಗೆ ಕಮರ್ಷಿಯಲ್ ಆಗಿ ಬರೋದು 5 ವರ್ಷ 4 ವರ್ಷದ ಮೇಲೆನೆ ಕಮರ್ಷಿಯಲ್ ಆಗಿ ಬರೋದು.
ಓಕೆ ಸರ್.
ನಮ್ದೀಗ 4 ವರ್ಷ ಆಗಿದೆ, ಈ ವರ್ಷದಿಂದನೇ ಕಮರ್ಷಿಯಲ್ ನಮ್ದು ಸ್ಟಾರ್ಟಿಂಗ್.
ಹಾಂ ಸರ್. ಹಾಂ ಸರ್. ಸರ್, ಒಂದು ವರ್ಷ ಈಗ ಸಸಿ ಹಾಕಿ ಒಂದು ಬೆಳೆ ತೆಗಿಯತ್ತೆ ಎಷ್ಟು ಖರ್ಚು ಬರ್ಬೋದು ಸರ್ ಅಂದಾಜು?
ಖರ್ಚೇನು ಅಂತ ಏನು ಬರಲ್ಲ ಇದಕ್ಕೆ, ಯಾವುದೇ ಗೊಬ್ಬರ ಕೇಳಲ್ಲ, ಔಷಧಿನೂ ಏನು ಒಂದು ಲಿಮಿಟ್ ಆಗಿರುತ್ತೆ ಔಷಧಿಗಳು ಅಂತ ಏನು ಭಾರಿ ಕಾಸ್ಟ್ಲಿ ಔಷಧಿನೂ ಏನು ಹೊಡಿಬೇಕಂತ ಏನಿಲ್ಲ.
ಹ್ಞೂ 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 ಹ್ಞೂ.
ಅಂಥವೇ ಅಂಥವು ಲೋಕಲ್ ಔಷಧಿಗಳು ಹೊಡ್ಕೊಂಡ್ರೆ ಅಲ್ಲಿ ಕಂಟ್ರೋಲ್ ಆಗುತ್ತೆ.
ಹಾಂ ಸರ್.
ಖರ್ಚು ಅಂತದ್ದು ಏನು ಬರಲ್ಲ.
ಹಾಂ ಸರ್.
ಏನಪ್ಪಾ ಅಂದ್ರೆ ಇದಕ್ಕೆ ಮೇನು ನಾವು ಸೆಲ್ಫ್ ಪಾಲಿನೇಷನ್ ಆಗಲ್ಲ ಇದು.
ಹಾಂ ಸರ್. ಓ ಹಾಂ
ಯಾಕಾಗಲ್ಲಪ್ಪ ಅಂದ್ರೆ ಇದ್ರದ್ದು ಹೂವು ಮತ್ತು ಎಲೆ ಸೇಮ್ ಕಲರ್ ಇರೋದ್ರಿಂದ ದುಂಬಿ ಅದಕ್ಕೆ ಅಟ್ರಾಕ್ಷನ್ ಆಗಲ್ಲ.
ಹಾಂ ಸರ್. ಹ್ಞೂ. ಓ ಹೋ ಹೋ.
ಅದಕ್ಕೋಸ್ಕರ ನಾವು ಆರ್ಟಿಫಿಷಿಯಲ್ ಪಾಲಿನೇಷನ್ ಇದನ್ನ ಕಂಪಲ್ಸರಿ ಮಾಡಲೇಬೇಕು.
ಓ, ಪರಾಗಸ್ಪರ್ಶ.
ಹೌದು, ಪರಾಗಸ್ಪರ್ಶ ಇದು ದುಂಬಿಯಿಂದ ಆಗಲ್ಲ ಇದು.
ಹಾಂ ಹಾಂ. ಆಗಲ್ಲ. ಹಾಂ ಸರ್.
ಆದ್ರೂ ಅವು ಬಹಳ ಕಡಿಮೆ, ಗಿಡಕ್ಕೆ ಒಂದು ಎರಡು ಕಾಯಿ ಹಾಕಾವಷ್ಟೇ.
ಹಾಂ, ಅಷ್ಟೇ ಅಷ್ಟೇ. ಹಾಂ, ಹೌದು.
ಅದು ನಮಗೆ ರೈತರಿಗೆ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಆರ್ಟಿಫಿಷಿಯಲ್ ಪಾಲಿನೇಷನ್ ಇದಕ್ಕೆ ಮಾಡ್ತಾ ಇದೀವಿ, ಇದನ್ನು ಮಾಡಲೇಬೇಕು.
ಹಾಂ ಸರ್. Okay sir. Sir
ಬೇರೆ ಸೀತಾಫಲದಲ್ಲಿ ಆಗುತ್ತೆ, ಬಟ್ ಇದು ಅರ್ಕಸಾನದಲ್ಲಿ ಆರ್ಟಿಫಿಷಿಯಲ್ ಪಾಲಿನೇಷನ್ ಅದು ಒಂದು ಡಿಸ್ಅಡ್ವಾಂಟೇಜ್ ಇದೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅದನ್ನ ರೈತರು ತಿಳ್ಕೊಂಡು ಇದ್ರ ಬಗ್ಗೆ ತಿಳ್ಕೊಂಡು ಮಾಡಿದ್ರೆ ಒಳ್ಳೇದು.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
ಇದನ್ನ ಎಲ್ಲರೂ ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ಮಾಡ್ಬೇಕಂದ್ರೆ ಸ್ಕಿಲ್ ಲೇಬರ್ಗಳು ಬೇಕು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ನಾವು ನಮಗೆ ಡೈಲಿ ಒಂದು ತಿಂಗಳು ಸ್ಕಿಲ್ ಲೇಬರ್ ನಾವು ರೆಡಿ ಮಾಡಿದೀವಿ.
ಹಾಂ ಸರ್.
ಅವರೆಲ್ಲ ಡೈಲಿ ಬಂದು ಮಾಡ್ಕೊಂಡು ಹೋಗ್ತಾರೆ. ಅದು ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆ 9:30 ಒಳಗೆ ಮಾಡಬೇಕು.
ಸರ್ ಈಗ ಹಾಂ ಸರ್. ಹಾಂ ಸರ್.
ಆಮೇಲೆ ಮಾಡ್ಲಿಕ್ಕೆ ಬರಲ್ಲ ಅದು.
ಓ, ಅದು ಮಾರ್ನಿಂಗ್ ಟೈಮಲ್ಲೇ ಮಾಡಬೇಕು.
ಮಾರ್ನಿಂಗ್ ಟೈಮ್ 6 ಗಂಟೆಗೆ ಇರ್ಬೇಕು ಇಲ್ಲಿ.
ಹಾಂ ಸರ್.
ಅದು ಒಂದು ದೊಡ್ಡ ಪ್ರಾಬ್ಲಮ್.
ಹ್ಞೂ ಸರ್.
ಹಾಗಾಗಿ ಆ ಥರ ಮಾಡಿದರೆ 99% ಸಕ್ಸಸ್ ಆಗುತ್ತೆ.
ಹಾಂ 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 ಸರ್, ಅಂದರೆ ಅದಕ್ಕೆ ಹಚ್ಚೋದೆಲ್ಲ ಯಾವ ಥರ, ಏನು ಒಂದು ಏನಾದ್ರು ಬ್ರಷ್ ಆ ಟೈಪ್ ಏನಾದ್ರು ಇದು ಮಾಡ್ತೀರಾ?
ಬ್ರಷ್ ಅಂದ್ರೆ ಈಗ ಕ್ಯಾಮಲ್ ಬ್ರಷ್ ಟೈಪು ಪಾಯಿಂಟ್ ಬ್ರಷ್ ಆಗಬೇಕು.
ಹಾಂ ಸರ್. ಹಾಂ ಸರ್.
ಅದು ಪೌಡ್ರ್ ತಕ್ಕೋಬೇಕು ನಾವು.
ಹಾಂ ಸರ್.
ಪೌಡ್ರ್ ತಕೊಂಡು ಆ ಪೌಡ್ರನ್ನ ಹೂವು ಅದು ಇದು ಬಾಲ್ನಗರದ್ದು ಮೇಲು, ಅರ್ಕಾಸಾನದ್ದು ಫೀಮೇಲು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಆ ಮೇಲ್ ಪೌಡ್ರು ಫೀಮೇಲ್ಗೆ ಟಚ್ ಮಾಡಿದಾಗ ಅದು ಪರಾಗಸ್ಪರ್ಶ, ಇದು ಪಾಲಿನೇಷನ್ ಆಗಿ ಒಂದು 4-5 ದಿವಸಕ್ಕೆ ನಮಗೆ ಗೊತ್ತಾಗ್ಬಿಡುತ್ತಲ್ಲಿ ಸೆಟ್ಟಿಂಗ್ ಆಗಿದೆ ಅಂತ.
ಹಾಂ ಸರ್. ಹಾಂ ಸರ್. ಹಾಂ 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 ಹಾಂ.
ಆ ಥರ
ಅಂದರೆ ಕಂಟಿನ್ಯೂ ಡೈಲಿ ಒಂದು 3 or 4 days continue ಮಾಡ್ಬೇಕೇನು sir?
Continue ಒಂದು ತಿಂಗಳು ಮಾಡ್ಲೇಬೇಕು ನಾವು. ಹೂ ಯಾವ ಥರ ಬರುತ್ತೆ ಆ ಥರ ಮಾಡ್ಬೇಕು.
ಡೈಲಿ ಪಾಲಿ ಅಂದರೆ ಹೂ ಬಂದ್ ಬಂದಂಗೆ ಬಂದ್ ಬಂದಂಗೆ ಪಾಲಿನೇಷನ್.
ಬಂದ್ ಬಂದಂಗೆ ಮಾಡ್ಬೇಕು, ಒಂದೇ ಸಲ ಬರಲ್ಲಲ್ಲ, ಅದಕ್ಕೆ ಮಾಡ್ಬೇಕು.
ಹೌದು ಹೌದು ಹೌದು. ಹಾಂ, ಇವತ್ತು ಸುಮಾರು ಇವತ್ತೊಂದು ನಾಲ್ಕೈದು ಹೂ ಹೊಡೆದಿರ್ತತೆ, ನಾಳೆ ಒಂದು ನಾಲ್ಕೈದು ಹೂ ಹೊಡಿತತೆ.
ಹಾ ಹಾ ಹಾ.
ಹಂಗಾಗಿ ಕಂಟಿನ್ಯೂಸ್ ಒಂದು ತಿಂಗಳು. ಸರ್, ಈಗ ನೀವು ಹೇಳಿದ್ರಲ್ಲ.
ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ಈಗ ಹೂ ಹೆಚ್ಚಿಗೆ ಬರ್ಲಿಕ್ಕೆ, ಕಾಯಿ ಗಾತ್ರ ಜಾಸ್ತಿ ಬರ್ಲಿಕ್ಕೆ ಅವು ಬೇಕಾದ್ರೂ ನಾವು ಮಾಡ್ಕೋಬಹುದು.
ಹಾಂ ಸರ್. ಹಾಂ ಸರ್.
ಈಗ ಕೃಷಿ ವಿಜ್ಞಾನಿಗಳೆಲ್ಲ ರಿಸರ್ಚ್ ಮಾಡಿದಾರಲ್ಲ, ಅದನ್ನು ಹೂ ಜಾಸ್ತಿ ಬರ್ಲಿಕ್ಕೂ ಗ್ರೋತ್ ರೆಗ್ಯುಲೇಟರ್ಗಳು ಇದ್ದಾವೆ, ಪ್ಲಾನೋಫಿಕ್ಸ್ ಅಂತ.
ಹಾಂ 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 ಸರ್. ಹಾಂ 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 ಸರ್.
ಅವು ಹೂ ಡ್ರಾಪ್ ಔಟ್ ಆಗೋದನ್ನ ತಡಿತತಿ.
ಹಾಂ ಸರ್.
ಆಮೇಲೆ ಈಗ ಸೈಜ್ ಹೆಚ್ಚಿಗೆ ಬರ್ಲಿಕ್ಕೆ ಸ್ವಲ್ಪ ಜಿಬ್ರಿಲಿಕ್ ಅಂತವು ಯೂಸ್ ಮಾಡಿದ್ರೆ ಮಾಡ್ಬೋದು.
ಜಿಬ್ರಲಿಕ್ ಆಸಿಡ್.
ಮಾಡ್ಲೇಬೇಕಂತ ಏನು ಹೇಳ್ತಾ ಇಲ್ಲ ನಾವು.
ಹಾಂ ಸರ್.
ಮಾಡಿದ್ರೆ ಇನ್ನು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಮ್ಮ ಒಂದು ಅಭಿಪ್ರಾಯ.
ಹ್ಞೂ ಹ್ಞೂ ಹಾಂ ಹಾಂ ಸರ್. ಸರ್, ಈಗ ನೀವು ಹೇಳಿದ್ರಿ ಹೂವು ಇದು ಯಾವ ತಿಂಗಳಲ್ಲಿ ಹೂವಿಗೆ ಬರ್ಬೋದು ಸರ್ ಅಂದಾಜು?
ಇದು ಅಂತ ಟೈಮಿಂಗ್ಸ್ ಏನಿಲ್ಲ, ಈಗ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೋಬಹುದು.
ಹಾಂ ಸರ್.
ಮಾರ್ಕೆಟ್ ನೋಡ್ಬೇಕು ನಾವಿಲ್ಲಿ, ಯಾವ ಟೈಮಾಗಾದ್ರೂ ನಾವು ಹೂ ಬರಂಗ್ ಮಾಡ್ಬೋದು ಇದನ್ನ.
ಹಾಂ ಹಾಂ. ಹೌದ್ರಾ?
ಇದು ಎಲ್ಲ ನಮ್ ಕೈಯಾಗಿದೆ, ಪ್ರಕೃತಿ ಕೈಯಾಗ ಅಂತ ಹೇಳೋದ್ಕಿಂತ ಇದು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಹೂ ಬರಂಗ್ ಮಾಡ್ಕೋಬಹುದು ನಾವು.
ಹಾಂ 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 ಹಾಂ
ವರ್ಷ ಪೂರ್ತಿ ಯಾವಾಗ ಬೇಕಾದ್ರೂ ಹಣ್ಣು ಬರಂಗ್ ಮಾಡ್ಕೋಬಹುದು.
ಹಾಂ ಹಾಂ ಹಾಂ
ಯಾಕಂದ್ರೆ ಇದು ಆರ್ಟಿಫಿಷಿಯಲ್ ಪಾಲ್ ಎಲ್ಲ ನಮ್ ಕೈಯಾಗಿದೆ.
ಹ್ಞೂ ಹ್ಞೂ ಹ್ಞೂ.
ಹಾ.
ಸರ್, ಆಮೇಲೆ ವಿಶೇಷವಾಗಿ ನೀವು ಹೇಳಿದ್ರಿ, ಈಗ ಇದು ಸುಮಾರು 3.5 ಎಕರೆ ಐತೆ ಅಂತಂದ್ರೆ ಸುಮಾರು ಈಗ ಎಷ್ಟು ವರ್ಷ ಆಯ್ತು ಸರ್ ಇದು ಬೆಳೆಯಕತ್ತೆ?
ನಮ್ದು ಈಗ ಒಂದು 4 ವರ್ಷ ಅಂತ ಇಟ್ಕೊಳ್ಳಿ, ಒಂದೇ ಸಲ ಸಿಕ್ಕಿಲ್ಲ ಗಿಡ, ಒಟ್ಟು ಆವರೇಜ್ 4 ವರ್ಷ ಆಗೈತಿ ಗಿಡ.
4 ವರ್ಷ. 4 ವರ್ಷ ಸರ್. ಈ 4 ವರ್ಷದಾಗೆ ಸ್ವಲ್ಪ ಮಾರ್ಕೆಟಿಂಗ್ ಇಂದ ಏನಾದರೂ ಸ್ವಲ್ಪ ಏನಾದರೂ ಸಮಸ್ಯೆಗಳು ಆ ಥರ ಏನಾರು ಆಗಿದಾವ?
ಮಾರ್ಕೆಟಿಂಗ್ ಸಮಸ್ಯೆ ಇದ್ದೇ ಇರುತ್ತೆ, ಬಟ್ ಮಾರ್ಕೆಟಿಂಗ್ ಬಗ್ಗೆ ತಿಳ್ಕೊಂಡು ಹಾಕೋದು ಯಾರು ಬೇರೆ ರೈತರು ಮಾರ್ಕೆಟಿಂಗ್ ಬಗ್ಗೆ ನಮಗೆ ಬೇರೆ ರೈತರೆಲ್ಲ ಕೇಳ್ತಿರ್ತಾರೆ, ಮಾರ್ಕೆಟಿಂಗ್ ಬಗ್ಗೆ ಹೆಂಗ್ ಮಾಡ್ತೀರಿ ನೀವು ಅಂತ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮಾರ್ಕೆಟಿಂಗ್ ಬಗ್ಗೆ ಸಾಕಷ್ಟಿದೆ, ಮಾರ್ಕೆಟಿಂಗ್ ಬಗ್ಗೆ ತಿಳ್ಕೊಳಲ್ಲ ರೈತರು.
ಹಾಂ ಸರ್. ಹಾಂ ಸರ್.
ನಾವು ಇದ್ರ ಬಗ್ಗೆ ಎಲ್ಲ ಮಾರ್ಕೆಟ್ ಎಲ್ಲ ತಿಳ್ಕೊಂಡು ಹಾಕಿರೋದು.
ಹಾಂ ಹಾಂ ಸರ್.
ಮಾರ್ಕೆಟಿಂಗ್ ಬಗ್ಗೆ ನಮಗೆಲ್ಲ ಗ್ರಿಪ್ ಇದೆ.
ಹಾಂ ಹಾಂ
ಇದನ್ನ ಮಾರ್ಕೆಟ್ ಏನು, ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಹಣ್ಣಿದು.
ಹಾಂ ಹಾಂ ಹಾಂ
ಯಾಕಂದ್ರೆ ಬೇರೆ ಸೀತಾಫಲ ಐತಲ್ಲ, ನಾಟಿ ಸೀತಾಫಲ, ಆ ಥರ ಅಲ್ಲ ಇದು.
ಹಾಂ ಸರ್. ಹಾಂ ಸರ್.
ನಾಟಿ ಸೀತಾಫಲ ಅಂದ್ರೆ ಕಿತ್ತು 2 ದಿವಸಕ್ಕೆ ಮೆತ್ತಗಾಗುತ್ತೆ.
ಹೌದು.
ಇದು ಕಿತ್ತು ಒಂದು ವಾರ ಅಲ್ಲ, 10 ದಿವಸ ಇಟ್ರು ಇದೇನು ಮೆತ್ತಗಾಗಲ್ಲ.
ಹಾಂ ಸರ್. ಹಾಂ ಸರ್.
ಇದು ಎಕ್ಸ್ಪೋರ್ಟ್ ಮಾಡ್ಲಿಕ್ಕೋಸ್ಕರನೇ ವಿಜ್ಞಾನಿಗಳು ಮಾಡಿರೋದು.
ಓಹೋ.
ಇದು ಹೊರದೇಶಕ್ಕೆಲ್ಲ ಹೋಗ್ತಾ ಐತೆ.
ಹಾಂ ಹಾಂ ಹೌದು.
ಆಮೇಲೆ ಔಟ್ ಆಫ್ ಕಂಟ್ರಿಗೂ ಹೋಗತ್ತೆ. ನಮ್ಮ ದೇಶದ ಬೇರೆ ಬೇರೆ ನಗರಗಳು, ಡೆಲ್ಲಿ, ಮುಂಬೈ ಆ ಕಡೆ ಎಲ್ಲ ಭಾರಿ ಬೇಡಿಕೆ ಐತಿ. ಇದನ್ನ ಹಾಕಿ ಲೋಡ್ ಗಟ್ಟಲೆ ಕಳಿಸಿದ್ರು ಡೆಲ್ಲಿ ಅಂತ ದೊಡ್ಡ ಮಾರ್ಕೆಟ್ಗೆ ಸಿಕ್ಕಾಪಟ್ಟೆ ಬೇಡಿಕೆ ಇರ್ತಕ್ಕಂಥ ಹಣ್ಣಿದು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ.
ಎಷ್ಟು ಬೆಳೆದ್ರು ಇದು ಮಾರ್ಕೆಟ್ ಐತಿ. ಕಲ್ಕತ್ತಾ ಇದೆ, ಡೆಲ್ಲಿ ಇದೆ, ಅಲ್ಲೆಲ್ಲ ದೊಡ್ಡ ದೊಡ್ಡ ಮಾರ್ಕೆಟ್ಗಳಲ್ಲಿ ಅವ್ರು ಮತ್ತೆ ಮತ್ತೆ ಹೊರಗಡೆ ಎಲ್ಲ ಕಳಿಸ್ತಾರೆ.
ಒಟ್ಟು ಹಾಂ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ ಥರ ಎಲ್ಲ ಈಗಿನ ಯುವಕರು ಎಲ್ಲ ವಿದ್ಯಾವಂತರು ಇರ್ತಾರಲ್ಲ, ಅವರೆಲ್ಲ ಇದ್ರ ಬಗ್ಗೆ ಮಾರ್ಕೆಟ್ ಬಗ್ಗೆ ಫಸ್ಟ್ ತಿಳ್ಕೊಂಡು ಹಾಕಿ ಇದ್ರ ಬಗ್ಗೆ ಚೆನ್ನಾಗಿ ದುಡ್ಡು ಮಾಡ್ಬೋದು.
ಹೌದು ಸರ್. ಹಾಂ ಹಾಂ ಹಾಂ. ಒಟ್ಟು ವ್ಯವಸ್ಥಿತವಾಗಿ ನಾವು
ವ್ಯವಸ್ಥಿತವಾಗಿ ಸೈಂಟಿಫಿಕ್ ಆಗಿ ಮಾಡ್ಬೇಕು. ಇದು ಸುಮ್ಮನೆ ಯಾರೋ ಮಾಡಿದ್ರು ನಾನ್ ಮಾಡೋದಂದ್ರೆ ಆಗಲ್ಲ ಇದು.
ಮಾರ್ಕೆಟಿನ. ಹಾಂ ಸರ್.
ಈ ಬೆಳೆನೇ ಸೈಂಟಿಫಿಕ್ ಆಗಿ ಮಾಡ್ಬೇಕು.
ಹಾಂ ಹಾಂ ಹಾಂ.
ಹಾ.
ಸರ್, ಆಮೇಲೆ ಇನ್ನೂ ಒಂದು, ನಾನು ಕೆಲವೊಂದೊಂದು ಈಗ ಚಕ್ರಮುನಿ ಮೊಗ್ಗು ಒಂದು ಸಸಿ ನೋಡಿದ್ವಿ, ಡ್ರ್ಯಾಗನ್ ಫ್ರೂಟ್, ಬನ್ನಿ ಸರ್ ಆ ಕಡೆ ಒಂದು ಡ್ರ್ಯಾಗನ್ ಫ್ರೂಟ್ ಸಸಿ ಒಂದು ನೋಡಿದ್ವಿ. ಎಲ್ಲ ಒಂದೊಂದೇ ಒಂದೊಂದೇ ಎರಡೆರಡು ಸಸಿಗಳನ್ನ ಹಾಕಿದ್ರಲ್ಲ, ಏನಾದ್ರೂ ಅದ್ರದ್ದು ಏನಾದ್ರು ಅಬ್ಸರ್ವ್ಮೆಂಟ್ ಮಾಡ್ತಾ ಇದೀರಾ ಅಂತೆಲ್ಲ ಏನಂತ ಸರ್ ಅದು?
ಸರ್, ಅದು ನಾವ್ ಹೇಳ್ಬೇಕಂದ್ರೆ ಈಗ ನಮ್ದು ಒಂಥರ ರಿಸರ್ಚ್ ಇದ್ದಂಗೆ, ರಿಸರ್ಚ್ ಪ್ಲಾಟ್ ಇದ್ದಂಗೆ.
ಹಾಂ ಸರ್. ಹಾಂ ಹಾಂ ಸರ್.
ಎಲ್ಲಾ ಗಿಡಗಳು ಪ್ರಾಯೋಗಿಕವಾಗಿ ನಾವು ತಗೊಂಡ್ಬಂದಿದ್ದೀವಿ.
ಹಾಂ ಸರ್. ಹಾಂ ಹಾಂ.
ಇದು ನಮ್ಮ ಏರಿಯಾಕ್ಕೆ ಸೂಟ್ ಹಾಕತ್ತಾ ಇಲ್ಲ.
ಹಾಂ ಸರ್.
ಅದರಲ್ಲಿ ಕೆಲವೊಂದು ಸೂಟ್ ಆಗಿರೋ ನೀವೇ ನೋಡಿದ್ರಲ್ಲ, ಕೆಲವೊಂದು ಹೋಗಿದಾವೆ, ಅವನ್ನ ನಾವು ಕೈ ಬಿಟ್ಟಿದ್ದೀವಿ.
ಹೌದೌದೌದು. ಹೌದು ಸರ್. ಹೌದು ಸರ್.
ಅದರಲ್ಲಿ ನಮ್ಮ ಏರಿಯಾಕ್ಕೆ ಯಾಲಕ್ಕಿ ಹಾಕಿದೀವಿ, ಅದು ಯಾಕೋ ವಾತಾವರಣಕ್ಕೆ ಸೆಟ್ ಆಗಿಲ್ಲ, ಹೋಗೈತದು.
ಹಾಂ ಸರ್. ಹಾಂ ಸರ್.
ಸಕ್ಸಸ್ ಆಗಿರೋ ಎಲ್ಲವೂ ಆಗಿದಾವೆ.
ಹಾಂ ಹಾಂ ಹಾಂ.
ಅದರ ಉದಾಹರಣೆ ಹೇಳ್ಬೇಕಂದ್ರೆ dragon fruit, egg fruit, milk fruit, water apple, ಆಮೇಲೆ ಲೋಂಗನ್ನು, ಮೋಸಂಬಿ, ದಾಳಿಂಬೆ, ಕಿತ್ಲೆ, ಸುಮಾರು ಹಣ್ಣಿನ ಗಿಡಗಳು ಎಲ್ಲ ಸಕ್ಸಸ್ ಆಗಿದಾವೆ.
ಹಾಂ sir. ಹಾಂ ಹಾಂ sir. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಹೌದು ಸರ್.
ಅದರಲ್ಲಿ ಕೆಲವೊಂದು ಫೇಲ್ ಆಗಿದ್ದಾವೆ.
ಹೌದು. ಹಾಂ ಸರ್.
ಅವು ಕೆಲವು ಸಾಂಬಾರು ಬೆಳೆಗಳು ಹಾಕಿದೀವಿ ನಾವು.
ಹಾಂ ಸರ್.
ಇದು ಕಾಳು ಮೆಣಸಿಂದು ಚೆನ್ನಾಗಿ ಬಂದಿದೆ.
ಹಾಂ ಸರ್.
ಆಮೇಲೆ ಇದು ದಾಲ್ಚಿನ್ನಿ ಚೆನ್ನಾಗಿ ಬರುತ್ತೆ ನಮ್ಮ ಏರಿಯಾದಲ್ಲಿ.
ಹೌದು.
ಅದು ಒಳ್ಳೆ ಫ್ಯೂಚರ್ ಇದೆ, ಎಷ್ಟು ಬೆಳೆದ್ರು ಮಾರ್ಕೆಟ್ ಇದೆ.
ಹೌದು ಸರ್.
ಅದು ನೋನಿ ಹಣ್ಣು ಇದೆ, ಅದ್ರ ಬಗ್ಗೆ ನಾವು ಮನೆಗೆ ಅಷ್ಟೇ ಹಾಕಿದೀವಿ.
ಆಮೇಲೆ ಒಂದು ನೋನಿ ಹಣ್ಣು ಸಹಿತ ಇದೆ ಸರ್. ಹೌದು. ಹಾಂ ಸರ್.
ಅದು ಏನು ಕಮರ್ಷಿಯಲ್ ಅಲ್ಲ.
ಹಾಂ ಸರ್.
ಒಟ್ಟು ಇದು ದಾಲ್ಚಿನ್ನಿ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಚೆನ್ನಾಗಿ ಬಂದಿದೆ ಗಿಡ.
ಹಾಂ ಸರ್. ಹೌದು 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 ಸರ್.
2 ವರ್ಷದ ಗಿಡ ಅದು, ಬಹಳ ಚೆನ್ನಾಗಿ ಬರುತ್ತೆ.
ಹಾಂ ಸರ್.
ಇನ್ನು ಮುಂದೆ ಎಕ್ಸ್ಟೆಂಡ್ ಮಾಡ್ಬೇಕು ನಾವು ಇದು.
ಹೌದು ಹೌದು ಸರ್. ಹೌದು.
ಆ ತರ ಎಲ್ಲ ಅದು ನೀರೇ ಬೇಕಾಗಿಲ್ಲ. ಅದು ಇಂಥ ಬೆಳೆ ಬೆಳೆದ್ರೆ ರೈತರು ಆರಾಮಾಗಿ ನೆಮ್ಮದಿಯಾಗಿರ್ಬೋದು.
ಹಾಂ ಹಾಂ. ಹಾಂ ಸರ್. ಓಕೆ ಸರ್.
ಸುಮ್ಮನೆ ನೀರ್ಗೆ ಹೋಗ್ಬಿಡುತ್ತೆ, ಬೆಳೆ ಕೈ ಸುಟ್ಕೊಂತಾರೆ ಬೆಳೆ ಹೋದಾಗ.
ಹಾಂ ಸರ್. ಹೌದು ಹೌದು
ಈ ತರ ಬೆಳೆ ಹಾಕೊಂಡು ಆರಾಮಾಗಿ ಇರ್ಬೋದು.
ಹೌದು ಸರ್. ಸರ್, ಈಗ ವಿಶೇಷವಾಗಿ ಇನ್ನೂ ಒಂಥರ ಭಾಳ ಖುಷಿ ಆಯ್ತು ಸರ್ ಈ ವಿಚಾರ ಕೇಳಿ. ಈಗ ಹೆಂಗೆ ಅಂದ್ರೆ, ನಾವು ಯಾವುದೇ ಒಂದು ಪ್ಲಾಟ್ನ ನಾವು ಈಗೇನೋ ಒಂದು ಮಾಡಕ್ಕೂ ಅಂತ ಹೊಂಟಿದೀವಿ, ಪೂರ್ತಿ ಒಂದನ್ನ ಗೊತ್ತಿಲ್ದಲೆ ಒಂದೇ ಸಲ ಮಾಡಿ ಅದರಿಂದ ಕೈ ಸುಟ್ಕೊಳೋ ಬದ್ಲಿ ಫಸ್ಟ್ ಒಂದೊಂದನ್ನ ಎರಡೆರಡು ಮೂರು ಮೂರು ಸಸ್ಯ ಹಾಕಿ ಅದು ರಿಸರ್ಚ್ ಸೆಂಟರ್ ಇದ್ದಂಗೆ ಆಗೈತೆ ಸರ್ ಈಗ ಅದು.
ಆ ತರಾನೇ ಮಾಡಿರೋದು ನಾವು.
ಹೌದು.
ಈಗ ನಾವು ಒಂದೊಂದೇ ಎಕರೆ ನೋಡೋಣ ಅಂತ ಪ್ರಯೋಗ ಮಾಡಿದ್ವಿ.
ಹಾಂ ಸರ್.
ಇದರಿಂದ ಅನುಕೂಲ ಆಯ್ತಲ್ಲ. ಈಗ 3.5 ಎಕರೆ ಎಕ್ಸ್ಟೆಂಡ್ ಮಾಡಿದ್ವಿ, ಎಕ್ಸ್ಟೆಂಡ್ ಮಾಡಿದ್ವಿ.
ಹೌದು ಸರ್. ಹೌದು. ಹಾಂ ಸರ್.
ಇದು ಸೀತಾಫಲನ.
ಹಾಂ ಸರ್, ಹೌದು ಹೌದು.
ಈಗ ಇದು ನಮಗೆ 15 ಅಡಿ ಇದೆ, ಸಾಲಿನಿಂದ ಸಾಲಿಗೆ 15 ಅಡಿ ಇದೆ ಅಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದಕ್ಕೋಸ್ಕರ ಇದು ಗಿಡ ಲಿಮಿಟ್ ಆಗಿನೇ ಇರ್ತಾವೆ ಇವು.
ಹಾಂ ಸರ್.
ನಾವು ಯಾಕಂದ್ರೆ ಪ್ರತಿ ವರ್ಷ ಚಾಟ್ನಿ ಮಾಡ್ತೀವಲ್ಲ, ದಾಳಿಂಬೆ ಗಿಡಕ್ಕೆ ಚಾಟ್ನಿ ಮಾಡ್ತೀವಲ್ಲ, ಅದೇ ತರ ಇದನ್ನು ಚಾಟ್ನಿ ಮಾಡ್ಬೇಕು.
ಹಾಂ ಸರ್. ಹಾಂ ಸರ್.
ಇದು ಲಿಮಿಟ್ನಾಗೆ ಇರ್ತವೆ, ಛತ್ರಿ ಟೈಪ್ ಇರ್ತವೆ.
ಹಾಂ ಹಾಂ ಹಾಂ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದಕ್ಕೋಸ್ಕರ ಇಷ್ಟು ಗ್ಯಾಪ್ ಇರುತ್ತೆ ಇದಕ್ಕೆ. ಇನ್ನೊಂದು ಏನಪ್ಪಾ ಅಂದ್ರೆ, ಈಗ ನಾವು ಮಾಡಿರೋದೆಲ್ಲ ಒಂದಕ್ಕೊಂದು ಪೂರಕ.
ಹಾಂ ಸರ್. ಹಾಂ ಹಾಂ.
ವ್ಯವಸಾಯದಲ್ಲಿ ಬರೀ ಒಂದೇ ಕೃಷಿ ಮಾಡಿದ್ರೆ ಆಗಲ್ಲ ನಮ್ಮ ಅಭಿಪ್ರಾಯದ ಪ್ರಕಾರ.
ಹಾಂ ಸರ್. ಹಾಂ ಹಾಂ. ಹಾಂ ಸರ್.
ಒಂದೇ ಎಕರೆಯಲ್ಲಿ ಸಾಕಷ್ಟು ಒಂದಕ್ಕೊಂದು ಪೂರಕವಾದ ಕೃಷಿ ಮಾಡಿ ಲಕ್ಷ ಲಕ್ಷ ದುಡಿಬಹುದು.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಸಾಕಷ್ಟು ಅವಕಾಶ ಇದೆ.
ಹಾಂ ಸರ್.
ಇದು ಈ ತರ ಎಲ್ಲ ತಿಳ್ಕೊಂಡ್ ಮಾಡ್ಬೇಕು.
ಹಾಂ.
ನಾವು ಇದನ್ನ ಬಗ್ಗೆ ಎಲ್ಲ ತಿಳ್ಕೊಂಡು ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ.
ಈಗ ನಾವು ಉದಾಹರಣೆ ಹೇಳ್ಬೇಕಂದ್ರೆ, ಸಾಲಿನ ಸಾಲಿಗೆ 15 ಅಡಿ ಇದೆ ಅಲ್ಲ, ಇಷ್ಟು ಗ್ಯಾಪ್ ಬರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದಕ್ಕೆ ನಾವು ಮಧ್ಯ ಒಂದು ಸಾಲು ಸೀಬೆ ಹಾಕಿದೀವಿ.
ಹಾಂ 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 ಸರ್.
ಮಧ್ಯ ಒಂದು ಸಾಲು ಸೀಬೆ, ಸುಮಾರು ಒಂದು 6.5-7 ಅಡಿ ಒಂದು ಸೀಬೆ ಗಿಡ ಹಾಕಿದ್ವಿ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಈಗ ನೆಟ್ಟು ಈಗ ಒಂದು ತಿಂಗಳು ಆಗಿದೆ.
ಹಾಂ ಸರ್.
ಈಗ ಗಿಡ ಎಲ್ಲ ಹತ್ಕೊಂಡಿದಾವೆ.
ಹಾಂ ಸರ್.
ಈಗ ನೆಕ್ಸ್ಟ್ ನಮಗೆ ಆದಾಯ ಇದರಿಂದನೂ ಸಾಕಷ್ಟು ಆದಾಯ ಸಿಗುತ್ತೆ ನಮಗೆ.
ಹಾಂ ಸರ್. ಹಾಂ ಸರ್.
ಇದು ಭಾರಿ ಒಳ್ಳೆ ಬೇಡಿಕೆ ಇರ್ತಕ್ಕಂಥ ಹಣ್ಣು ಇದು.
ಹಾಂ ಹಾಂ ಹಾಂ.
ಯಾಕಂದ್ರೆ ಇದು ನಾವು ಹಾಕಿರೋದು ಹೊಸ ವೆರೈಟಿ ಇದು.
ಹಾಂ ಸರ್.
ಇದು ಜಪಾನೀಸ್ ರೆಡ್ ಡೈಮಂಡ್ ಅಂತ, ಸೀಡ್ಲೆಸ್ ಇದು.
ಹಾಂ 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 ಸರ್. ಹಾಂ ಹಾಂ ಹಾಂ.
ಇದು ಸಾಕಷ್ಟು ನಾವು ಫ್ರೂಟ್ ಮಾರ್ಕೆಟ್ಗೆ ಇದು ಅರ್ಕಾಸಾನ ಕಳಿಸ್ತಿದ್ವಲ್ಲ, ಅಲ್ಲಿ ನಮಗೆ ಇದ್ರ ಬಗ್ಗೆ ಹೇಳಿದ್ರು ನಮಗೆ, ಇದನ್ನು ಹಾಕ್ರಿ, ಇದು ಒಳ್ಳೆ ದುಡ್ಡಾಗುತ್ತೆ ನಿಮಗೆ ಅಂತ.
ಹಾಂ ಸರ್. ಹಾಂ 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 ಹಾಂ.
ಅದಕ್ಕೆ ನಮಗೆ ಈಗ ಸಾಕಷ್ಟು ಗ್ಯಾಪ್ ಇತ್ತಲ್ಲ, ಅದಕ್ಕೆ ಇದನ್ನು ಮಾಡ್ಬೇಕಂತ ಮನಸ್ಸು ಮಾಡಿ ಇದನ್ನು ಮಾಡಿದ್ವಿ ಈ ವರ್ಷ.
ಹ್ಞೂ ಹ್ಞೂ. ಹಾಂ ಹಾಂ ಸರ್.
ಮುಂದೆ ನೋಡ್ಬೇಕು ಇದ್ರ ಬಗ್ಗೆನೂ ನಮಗೆ ಅರ್ಕ ಇದು ಸೀತಾಫಲದ ಎಷ್ಟು ದುಡ್ಡಾಗುತ್ತೋ ಅದರಷ್ಟೇ ದುಡ್ಡು ಮಾಡ್ಬೇಕಂತ ನಾವು ಟಾರ್ಗೆಟ್ ಇಟ್ಕೊಂಡಿದೀವಿ.
ಹಾಂ ಸರ್. ಹಾಂ ಸರ್.
ಅದ್ರ ಬಗ್ಗೆ ಇನ್ನು ಮಾಡ್ತಾ ಇದೀವಿ ಸಮಗ್ರ ಕೃಷಿಯಲ್ಲಿ.
ನಿಜ ಸರ್. ಹಾಂ ಸರ್.
ಆಮೇಲೆ ನೆಕ್ಸ್ಟ್ ಮತ್ತೆ ಮುಂದೆ ಬಹಳ ಅದಾವೆ ನಮ್ದು.
ಹಾಂ ಸರ್.
ಉದಾಹರಣೆಗೆ ಜೇನಿಂದ ಆದಾಯ ಬರ್ತಾ ಇದೆ.
ಹಾಂ ಸರ್.
ಇವಾಗ ಒಂದು 11 ಪೆಟ್ಟಿಗೆ ಇದೆ ನಮ್ದು ಜೇನ್ ಪೆಟ್ಟಿಗೆ.
ಹಾಂ ಹಾಂ ಹಾಂ. ಹಾಂ ಸರ್.
ಅದು ಡಿವೈಡ್ ಮಾಡ್ಬೋದು.
ಹಾಂ ಹಾಂ ಹಾಂ.
ಆಮೇಲೆ ಜೇನುತುಪ್ಪ ದಿಂದನೂ ಈಗ ಜೇನುತುಪ್ಪ ಆರ್ಡರ್ ಇದೆ ನಮಗೆ.
ಹಾಂ ಸರ್. ಹಾಂ ಹಾಂ ಹಾಂ.
ಅದು ಜೇನು ಅದು ಬಗ್ಗೆ ನಾವು ತಿಳ್ಕೊಂಡು ಅದು ಬಗ್ಗೆನೂ ತಿಳ್ಕೊಂಡು ಮಾಡ್ತಾ ಇದೀವಿ.
ಅಂದರೆ ಹಾಂ ಸರ್. ಹಾಂ ಹಾಂ ಹಾಂ. ಹಾಂ ಸರ್.
ನಾವು ಡಿವೈಡ್ ಮಾಡಿದೀವಿ ಪೆಟ್ಟಿಗೆ.
ಹಾಂ ಸರ್. ಹಾಂ ಹಾಂ ಹಾಂ.
ತಗೊಳೋರಿಗೂ ಕೊಡ್ತೀವಿ. ನಮ್ಮ ರೈತರಿಗೆ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಕೊಡ್ತೀವಿ.
ಹಾಂ ಹಾಂ. ಹಾಂ ಸರ್.
ಗ್ರಾಹಕರು ಯಾರಾದ್ರೂ ಜೇನುತುಪ್ಪ ಬೇಕಪ್ಪ ಅಂದ್ರೆ ಅವ್ರಿಗೂ ಜೇನುತುಪ್ಪ, ಒರಿಜಿನಲ್ ಜೇನುತುಪ್ಪ ಒಂದು ರಿಯಾಯಿತಿ ಒಂದು ಒಳ್ಳೆ ಧಾರಣೆಯಲ್ಲಿ ಕೊಡ್ತೀವಿ.
ಹಾಂ ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ ಹಾಂ.
ಈ ತರ ಜೇನಿಂದು. ಆಮೇಲೆ ಕುರಿ ಸಾಕ್ತಾ ಇದೀವಿ.
ಹಾಂ ಸರ್.
ಕುರಿಯಿಂದ ನಮಗೆ ಸಾಕಷ್ಟು ಗಿಡಕ್ಕೆ ಗೊಬ್ಬರ ಸಿಗ್ತಾ ಐತೆ.
ಹೌದು ಸರ್, ಹೌದು.
ಕುರಿಯಿಂದಾನು ಆದಾಯ ಸಿಗ್ತಾ ಇದೆ ನಮಗೆ.
ಹೌದು ಸರ್.
ಹೋದ ವರ್ಷ ಒಂದು 30 ಸಾಕಿದ್ವಿ, ಅದರಿಂದಾನು ಸಾಕಷ್ಟು ಲಾಭ ಬಂತು.
ಹಾಂ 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 ಸರ್. ಹಾಂ ಸರ್.
ಮತ್ತೆ ಈ ವರ್ಷ ಒಂದು 11 ಸಾಕಿದ್ವಿ.
ಹಾಂ ಸರ್.
ಈ ತರ ಸಮಗ್ರ ಕೃಷಿಯಲ್ಲಿ ಮಾಡ್ತಾ ಇದೀವಿ.
ಅಂದರೆ ಒಂದಕ್ಕೊಂದು ರಿಲೇಟೆಡ್ ಸರ್ ಎಲ್ಲ.
ಒಂದಕ್ಕೊಂದು ಪೂರಕ ಕೃಷಿಯಲ್ಲಿ.
ಹಾಂ, ಒಂದಕ್ಕೊಂದು ಎಲ್ಲ ಪೂರಕವಾಗಿ.
ಅದನ್ನೇ ಮಾಡ್ಬೇಕಂತ ಏನಿಲ್ಲ.
ಹೌದೌದು.
ಈಗ ತೋಟಗಾರಿಕೆ ಜೊತೆಗೆ ಮೀನು ಸಾಕಾಣಿಕೆಯನ್ನು ಮಾಡಿದೀವಿ, ಕುರಿ ಸಾಕಾಣಿಕೆ, ಜೇನು ಸಾಕಾಣಿಕೆ ಈ ತರ ಮಾಡ್ಕೋಬಹುದು.
ಹಾಂ ಸರ್. ಹೌದು ಸರ್. ಹಾಂ ಸರ್. ಹೌದು ಹೌದು.
ಆಮೇಲೆ ಹೈನುಗಾರಿಕೆ ಮಾಡ್ಬೋದು.
ಹಾಂ ಸರ್.
ಹೈನುಗಾರಿಕೆ ಸದ್ಯ ಮಾಡಿಲ್ಲ ನಾವು, ಇದೇ ಇಷ್ಟ್ರಾಗೆ ಇದ್ದೀವಿ, ಮುಂದೆ ನೋಡ್ಬೇಕು.
ಅದೇ ಅದೇ ಅದೇ. ಅದೇ ಅದೇ. ಹಾಂ ಸರ್. ಹಾಂ ಹಾಂ ಸರ್, ಈಗ ಆಮೇಲೆ ನಮ್ದು ಇನ್ನೊಂದು ಕ್ವಶನ್ ಇದೆ ಸರ್, ಇದು ಫೈನಲ್ ಕ್ವಶನ್.
ಆ ಥರ.
ಯಾವ ಥರ ಅಂತಂದರೆ ಸರ್, ಈಗ ಅತಿ ಹೆಚ್ಚು ಲಾಭದಾಯಕವಾಗಿ ಜನ ಜಾಸ್ತಿ ಯೋಚನೆ ಮಾಡ್ತಾರೆ. ಅಡಿಕೆ ಈ ಥರದ ಬೆಳೆಗಳ ಮೇಲೆ ಜನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದಾರೆ. ಸ್ವಲ್ಪ ಅಡಿಕೆ ಬೆಳೆಯೋದಕ್ಕೂ ಈ ಥರ ನಾವು ಸಮಗ್ರವಾಗಿ ಕೃಷಿ ಮಾಡೋದಕ್ಕೂ ಏನಂತ ಡಿಫರೆನ್ಸ್ ಅಂತ ಬರ್ತೈತೆ?
ನನ್ನ ಪ್ರಕಾರ ಈಗ ಜನಕ್ಕೆ ದುಡ್ಡು ಜಾಸ್ತಿ ಜಾಸ್ತಿ ಬೇಕು.
ಹಾಂ ಹಾಂ
ಅಡಿಕೆಯಲ್ಲಿ ದುಡ್ಡು ಬರುತ್ತೆ, ಹಾಕ್ಬೋದು, ಏನ್ ತೊಂದರೆ ಏನಿಲ್ಲ.
ಹಾಂ ಅದೇ ಸರ್.
ಅದಕ್ಕೆ ಆದ್ರೆ ಮುಂದಿನ ಪರಿಸ್ಥಿತಿ ಹಿಂಗೆ ಇರ್ತದೆ ಎಂಬುದು ಹೇಳಕ್ಕಾಗಲ್ಲ.
ಹಾಂ ಸರ್.
ಯಾಕಂದ್ರೆ ಇಲ್ಲಿ ಯಾವುದು ಅಂತ ನೀರಾವರಿ ಪರ್ಮನೆಂಟ್ ಇಲ್ಲ.
ಹೌದು ಸರ್.
ಯಾಕಂದ್ರೆ ಎಲ್ಲ ಡಿಪೆಂಡ್ ಅಪಾನ್ ಬೋರ್ವೆಲ್ಗಳು.
ಬೋರ್ವೆಲ್ ಹೌದು.
ಬೋರ್ವೆಲ್ಗಳು ಮಳೆಗಾಲ ಜಾಸ್ತಿ ಆದಾಗ 4 ತಿಂಗಳು ಹೊಡಿತವೆ ಬೋರು.
ಹಾಂ ಸರ್.
ಆಮೇಲೆ ಸ್ವಲ್ಪ ಸ್ವಲ್ಪ ಕಮ್ಮಿ ಹಾಕುವಂತ ಪೂರ್ತಿ ಡ್ರೈ ಆಗುತ್ತೆ.
ಹಾಂ ಹಾಂ ಹಾಂ
ಆವಾಗ ಕೈ ಸುಟ್ಕೊಳೋ ಬದ್ಲಿ ಇಂಥ ಒಂದು 1 ಎಕರೆ ಇರ್ಲಿ ಜಮೀನು, ಬರೀ ಅರ್ಧ ಎಕರೆ ಇರ್ಲಿ, ಈ ತರ ಜೇನು ಸಾಕಾಣಿಕೆ ಜಮೀನು ಬೇಕಾಗಿಲ್ಲ.
ಹಾಂ ಸರ್. ಹಾಂ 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 ಸರ್. ಹೌದು ಸರ್. ಹಾಂ ಸರ್. ಹಾಂ ಸರ್.
ಇನ್ನೊಬ್ರು ತೋಟದಲ್ಲಿ ಜೇನು ಪೆಟ್ಟಿಗೆ ಇಟ್ಕೊಂಡು ಲಕ್ಷ ಲಕ್ಷ ದುಡಿತಿದ್ದಾರೆ. ಈ ತರ ಕುರಿ ಸಾಕಾಣಿಕೆ ಒಂದು ಶೆಡ್ ಮಾಡ್ಕೊಂಡು ಕುರಿ ಸಾಕ್ಬೋದು, ಅದರಲ್ಲೂ ಲಕ್ಷ ಲಕ್ಷ ದುಡ್ಡು.
ಹೌದೌದು ಸರ್, ಹೌದು. ಹೌದು ಸರ್. ಹೌದು ಸರ್. ಹೌದು ಸರ್.
ಈ ತರ ಮಾಡ್ಕೋಬಹುದು.
ಹಾಂ ಸರ್.
1 ಎಕರೆ ಇದ್ದನು ಅಡಿಕೆ, 20 ಎಕರೆ ಇದ್ದನು ಅಡಿಕೆ.
ಹಾಂ ಸರ್. ಹೌದು ಸರ್.
ಜಮೀನು ಎಲ್ಲೂ ಒಳ್ಳೆ ಜಮೀನು ಇಲ್ಲ ಅಂದ್ರೂ ಎಲ್ಲ ಅಡಿಕೆನೆ ಮಾಡ್ತಿದ್ದಾರೆ.
ಹೌದು ಹೌದು ಹೌದು.
ಬೋರ್ವೆಲ್ಗಳು 1 ಇಂಚ್ ಬಿದ್ರು ಅಡಿಕೆ, 10 ಇಂಚ್ ಇದ್ರು ಅಡಿಕೆ ಮಾಡ್ತಿದ್ದಾರೆ.
ಹಾಂ ಸರ್. ಹೌದು ಹೌದು ಸರ್.
ಮುಂದೆ ತೊಂದರೆ ಆಗ್ಬೋದು, ಆಗ್ಬಾರ್ದು, ಬಟ್ ಆಗ್ಬೋದು ಅಂತ ನಾವು ಹೇಳ್ತಾ ಇರೋದು.
ಹಾಂ ಹಾಂ ಹಾಂ. ಅದೇ ಸರ್. ಅದೇ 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 ಸರ್.
ಆವಾಗ ಎಷ್ಟೋ ಬರಗಾಲ ಬಿತ್ತಲ್ಲ ಲಾಸ್ಟ್ ಟೈಮು, ಲಕ್ಷ ಲಕ್ಷ ಜಮೀನುಗಳು ಹಾಕಿದ್ರಲ್ಲ ಅಡಿಕೆ ಎಲ್ಲ ಒಣಗಿ ಹೋಗ್ಬಿದ್ದು.
ಅಂದರೆ ಹಾಂ ಸರ್. ಹೌದು ಹೌದು ಸರ್, ಹೌದು. ಹ್ಞೂ.
ಅಷ್ಟೇ ಈಗ ಎಕ್ಸ್ಟೆಂಟ್ ಆಗ್ತಾ ಇದಾವೆ.
ಕಂಟಿನ್ಯೂ 3-4 ವರ್ಷ ಭಾಳ ತೊಂದರೆ ಆಯ್ತು ಸರ್.
ಅದಕ್ಕೋಸ್ಕರ ಅಡಿಕೆನೂ ಇರ್ಬೇಕು.
ಸುಮಾರು 2016 17.
ಒಂದ್ 5 ಎಕರೆ ಜಮೀನು ಇದ್ದವರು ಒಂದ್ 2 ಎಕರೆ ಅಡಿಕೆ, ಒಂದ್ 2 ಎಕರೆ ಈ ತರ ಸಮಗ್ರ ಕೃಷಿ ಮಾಡ್ಕೊಂಡ್ರೆ ರೈತರ ನೆಮ್ಮದಿಯಾಗಿ ಇರ್ಬೋದು.
ಹಾಂ ಸರ್. ಹೌದು ಸರ್. ಹಾಂ ಸರ್. ಹಾಂ ಸರ್.
ಆ ತರ ನಮ್ಮ ಒಂದು ಅನುಭವ.
ಹಾಂ ಹಾಂ ಸರ್. ಈಗ ನೀವೇನು ಹೇಳ್ತಾ ಇದೀರಿ ಅಂದ್ರೆ ಈಗ ಅರ್ಥ ಆಯ್ತು ಸರ್. ಅಂದ್ರೆ ಸುಮಾರು ಒಂದು 5 ಎಕರೆ ಜಮೀನು ಐತೆ ಅಂದ್ರೆ ಅದರಲ್ಲಿ ಸುಮಾರು ಒಂದು 2 ಎಕರೆ ಅಡಿಕೆ ಮಾಡ್ರಿ, ಒಂದು ಇನ್ನೊಂದು 2-3 ಎಕರೆ ಸಮಗ್ರ ಕೃಷಿ ಈ ತರ.
ಹೌದು, ಸಮಗ್ರ ಈ ಬೇರೆ ಹಣ್ಣಿನ ಗಿಡಗಳು ಬೇಕಾದಷ್ಟು ಇದಾವೆ.
ಹಾ, ಹಣ್ಣಿನ ಗಿಡಗಳು.
ಇಂಥದೇ ಮಾಡ್ಬೇಕಂತ ಹೇಳಲ್ಲ ನಾವು, ಇಂಥದೇ ಮಾಡ್ರಿ ಅಂತ ಹೇಳಲ್ಲ.
ಹಾ, ಹೌದೌದು ಸರ್. ಹಾಂ ಸರ್.
ಈಗೇನು ಎಲ್ಲ ಹಣ್ಣಿಗೂ ಬೇಡಿಕೆ ಐತಿ, ಬರೀ ಅಡಿಕೆನೆ ತಿಂತಾರೆ ಜನ, ಹಣ್ಣುಗಳು ಭಾರಿ ಬೇಡಿಕೆ ಐತಿ ಈಗ.
ಹಾಂ ಸರ್. ಹಾಂ ಸರ್. ಹೌದು. ಹಾಂ ಸರ್.
ಆ ತರ ಮಾಡ್ಕೊಂಡು ರೈತರು ಆರಾಮಾಗಿ ನೆಮ್ಮದಿಯಾಗಿರ್ಬೋದು.
ಹಾಂ ಸರ್. ಹಾಂ ಸರ್.
ಸುಮ್ಮನೆ ನಮಗೆ ಆದಾಯ ಇಲ್ಲ ಅದಿಲ್ಲ ಸುಮ್ಮನೆ ಹೇಳೋದ್ಕಿಂತ ನಮ್ ತರ ದುಡಿಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ.
ಹಾಂ ಸರ್.
ನಾವೊಬ್ಬ ರೈತ ಈ ತರ ಮಾಡ್ಕೊಂಡ್ರೆ ಒಬ್ಬ ವಿದ್ಯಾವಂತ ಯುವಕ ಗ್ರಾಜುಯೇಟ್ ಸುಮ್ಮನೆ ಕೆಲಸ ಹುಡ್ಕೋಡ್ ಬದ್ಲಿ ಅವನು ಈ ತರ ತಿಳ್ಕೊಂಡ್ ಮಾಡಿದಾಗ ಅವನು 10 ಜನ ಕೆಲಸ ಕೊಡ್ಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ನಾವು ಕೊಟ್ಟಿದ್ದೀವಲ್ಲ ಅಲ್ವಾ?
ಹೌದೌದು ಸರ್. ಹೌದೌದು ಸರ್. ಹೌದು ಸರ್.
ಅವನ್ ಕೆಲಸ ಹುಡ್ಕೋದು ತಪ್ಪು.
ಹೌದೌದು ಸರ್.
ಕೆಲಸ ಸಿಕ್ಕರೆ ಹೋಗ್ಲಿ, ಕೆಲಸ ಸಿಗ್ಲಿಲ್ಲ ಅಂದ್ರೆ ಅವನು 10 ಜನ ಕೆಲಸ ಕೊಡ್ಬೋದು, ಅವನಿಗೂ ಕೆಲಸ ಸಿಗುತ್ತೆ.
ಹೌದು. ಹೌದು. ಹೌದು ಸರ್.
ಒಳ್ಳೆ ದೇಶಕ್ಕೂ ಅನ್ನ ಕೊಡೋರು ನಾವು.
ಹೌದೌದು ಸರ್. ಹೌದು.
ನಾವು ದುಡಿಲಿಲ್ದಾಗ ದೇಶಕ್ಕೆ ತೊಂದರೆ ಆಕತಿ.
ಹಾಂ. ಹೌದು ಸರ್.
ದೇಶಕ್ಕೋಸ್ಕರ ನಾವು ಏನಾದ್ರೂ ಮಾಡ್ಬೇಕಪ್ಪ ಅಂದ್ರೆ ಇಂಥ ಒಂದು ಶ್ರಮ ಪಡ್ಬೇಕು.
ಹಾಂ ಸರ್. ಹಾಂ ಸರ್.
ಹತ್ತಾರು ಜನಕ್ಕೆ ಉದ್ಯೋಗ ಕೊಡ್ಬೋದು, ಆಮೇಲೆ ದೇಶಕ್ಕೆ ಒಳ್ಳೆ ಫ್ರೂಟ್ ಕೊಡ್ಬೋದು ನಾವು.
ಹ್ಞೂ ಸರ್. ಹೌದು ಸರ್.
ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಈಗಿನ ಯುವಕರು ಮುಂದೆ ಬಂದ್ರೆ ಸಾಕಷ್ಟು ನಮಗೆ ಅವಕಾಶ ಐತಿ.
ಹಾಂ ಸರ್. ಹಾಂ ಸರ್. ಹ್ಞೂ ಸರ್.
ಬೇರೆ ದೇಶದಲ್ಲೆಲ್ಲ ಇಸ್ರೇಲ್, ಚೈನಾದಲ್ಲಿ ಯಾರು ಈ ತರ ಕೆಲಸ ಇಲ್ಲ ಅಂತ ಅಲಿಯಲ್ಲ.
ಹಾಂ ಸರ್. ಹೌದು ಸರ್.
ನಮ್ಮ ದೇಶದಲ್ಲಿ ನಮಗೆ ಕೆಲಸ ಸಿಗ್ಲಿಲ್ಲ, ಕೆಲಸ ಗೌರ್ಮೆಂಟ್ನವ್ರು ಕೊಡ್ಲಿಲ್ಲ ಅಂತ ಸುಮ್ಮನೆ ಹೇಳೋದ್ಕಿಂತ ಈ ತರ ಕೆಲಸ, ಈ ತರ ಬೇಕಾದಷ್ಟು ಅವಕಾಶ ಇದೆ.
ಹೌದು. ಹೌದು ಸರ್. ಹೌದು.
ಆ ಅವಕಾಶವನ್ನ ಯುಟಿಲೈಸ್ ಮಾಡ್ಕೊಂಡು ಚೆನ್ನಾಗಿ ನೆಮ್ಮದಿಯಾಗಿರ್ಬೋದು ಅಂತ ನಮ್ಮ ಒಂದು ಅಭಿಪ್ರಾಯ.
ಹಾಂ ಸರ್. Okay sir. Okay sir, thank you sir. Sir, ಸ್ವಲ್ಪ ನಮಗೆ ಜೇನಿಂದ ಸ್ವಲ್ಪ ತೋರಿಸಿ ಸರ್.
ಆಯ್ತು.
ಸರ್, ಈಗ ಜೇನು ಹೊಸ್ದಾಗಿ ಏನಾದ್ರು ಪೆಟ್ಟಿಗೆ ಈ ಥರ ಎಲ್ಲ ಮಾಡ್ತಾರಲ್ಲ ಸರ್, ಅದಕ್ಕೆ ಏನಾದ್ರು ನಮಗೆ ತೋಟಗಾರಿಕೆ ಇಲಾಖೆ ಕಡೆಯಿಂದ ಏನಾದ್ರು ಸಬ್ಸಿಡಿ ಆ ಥರ ಏನಾದ್ರು ಕ್ಲೇಮ್ ಆಗುತ್ತೆ ಸರ್?
ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹಾಂ ಸರ್.
ಜೇನು ಪೆಟ್ಟಿಗೆ
ಹಾಂ ಸರ್.
SC STಗೆ 90% ಇದೆ, ಜನರಲ್ನವರಿಗೂ ಎಲ್ಲ ಸಹಾಯಧನ ಇದೆ.
ಹಾಂ ಸರ್. ಹಾಂ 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 ಸರ್.
ಅದರಿಂದ ಜೇನು ಪೆಟ್ಟಿಗೆನೂ ಕೊಡ್ತಾರೆ, ಸಹಾಯಧನ ಇದೆ, ಅದರದ್ದು ಒಂದು ಉಪಯೋಗ ಪಡ್ಕೋಬಹುದು.
ಹಾಂ ಸರ್. ಹಾಂ ಹಾಂ ಹಾಂ. ಹಾಂ ಸರ್, ಅಂದರೆ ನಾವು ಇದನ್ನ ಅಲ್ಲಿ ತೋಟಗಾರಿಕೆಗೆ ಅರ್ಜಿ ಕೊಡ್ಬೇಕಂತ ಸರ್?
ಅರ್ಜಿ ಕೊಡಬೇಕು, ತೋಟಗಾರಿಕೆಯಲ್ಲಿ ಅರ್ಜಿ ಕೊಡಬೇಕು.
ಹಾಂ ಹಾಂ. ಅಂದರೆ ಒಬ್ಬ ವ್ಯಕ್ತಿಗೆ ಎಷ್ಟು ಬಾಕ್ಸ್ ಕೊಡ್ಬೋದು ಸರ್? ಎರಡು?
ಒಬ್ಬ ಒಬ್ಬರಿಗೆ 4-5 ಬಾಕ್ಸ್ ಕೊಡ್ತಾರೆ.
ಹಾಂ ಸರ್.
ನಾವು ಹಿಂದೆಲ್ಲ ತಗೊಂಡಿದೀವಿ.
ಹಾಂ ಹಾಂ ಹಾಂ.
ಬಟ್ ಈಗ ಮುಂದೆ ಈಗಿನ ಯುವಕರು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕಿಸಿ.
ಹಾಂ ಸರ್. ಹಾಂ ಸರ್.